ಗಾಯ್ಸ್, ಇವತ್ತಿನ ನಮ್ಮ ಮೂವಿಯಲ್ಲಿ ಒಂದು ಹುಡುಗಿ ಈ ಜೀವನಾನೇ ಬೇಡ ಅನ್ನೋದಾಗಿ ಡಿಸೈಡ್ ಮಾಡ್ಬಿಟ್ಟು ಮಾಯಾ ಶಕ್ತಿಗಳು ತುಂಬಿರುವ ಒಂದು ಲೋಕಕ್ಕೆ ಬರೋದಿಕ್ಕೆ ಡಿಸೈಡ್ ಮಾಡ್ತಾಳೆ. ಅಂಡ್ ಅದೇ ರೀತಿಯಾಗಿ ಜಾದು ಶಕ್ತಿಗಳನ್ನ ಪಡ್ಕೊಳ್ಳೋದಿಕ್ಕೆ ಬೇರೊಂದು ಲೋಕಕ್ಕೆನೆ ಬರ್ತಾಳೆ. ಆದ್ರೆ ಆ ರೀತಿ ಬಂದ ನಂತರ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಶುರುವಾಗುತ್ತೆ. ಹಾಗಿದ್ರೆ ಅಂತದ್ದು ಆ ಜಾದು ಲೋಕದಲ್ಲಿ ಏನ್ ತಾನೇ ನಡೀತು, ನಂತರ ಏನಾಗುತ್ತೆ ಅನ್ನೋದನ್ನೇ ನೋಡೋಣ. ಅಂದಾಗೆ ಆ ಮೂವಿಯ ಹೆಸರು ಪೀಟರ್ ಪ್ಯಾನ್ ಅಂಡ್ ವೆಂಡಿ. ಸರಿ, ಇನ್ನು ತಡವನ್ನ ಮಾಡದೆ ಡೈರೆಕ್ಟ್ ಆಗಿ ಇವತ್ತಿನ ವಿಡಿಯೋ ಕಡೆಗೆ ಹೋಗೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನುವೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡ್ಲೇನೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ, ಯಾಕಂದ್ರೆ ಅದ್ಭುತವಾದ ಮೂವಿಗಳು ನಿಮಗಾಗಿ ಬರ್ತಾನೆ ಇರುತ್ತೆ. ಸರಿ, ಹಾಗಿದ್ರೆ ಇವತ್ತಿನ ಮೂವಿಯ ಮಾಯಾ ಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲೇ ನಮ್ಮ ಹೀರೋಯಿನ್ ಆಗಿರ್ತಾ ಇರುವ ವ್ಯಾಂಡಿಯನ್ನ ತೋರಿಸ್ತಾರೆ. ಅಂಡ್ ನಮ್ಮ ವ್ಯಾಂಡಿ ಇವಾಗ ತುಂಬಾನೇ ಬೇಜಾರಿನಲ್ಲೇ ಕುಳ್ತಿರ್ತಾ ಇದ್ದಾಳೆ. ಯಾಕಂದ್ರೆ ನಮ್ಮ ವ್ಯಾಂಡಿ ಹೈಯರ್ ಎಜುಕೇಶನ್ಗಾಗಿ ನಾಳೆನೆ ಬೇರೆ ಕಡೆಗೆ ಹೋಗ್ಬೇಕಿರ್ತಾ ಇದೆ. ಆದ್ರೆ ನಮ್ಮ ವ್ಯಾಂಡಿಗೆ ಅದು ಒಂದು ಚೂರುವೆ ಇಷ್ಟನೇ ಇದ್ದಿರ್ತಾ ಇಲ್ಲ. ಅವಳ ತಮ್ಮಂದಿರ ಜೊತೆ ಯಾವಾಗ್ಲೂ ಆಟವನ್ನ ಆಡ್ಕೊಂಡು ಇಲ್ಲೇ ಇರೋದಕ್ಕೆ ಇಷ್ಟವನ್ನ ಪಡ್ತಾ ಇದ್ದಾಳೆ. ಆದ್ರೆ ನಮ್ಮ ವ್ಯಾಂಡಿಯ ಫಾದರು ತುಂಬಾನೇ ಸ್ಟ್ರಿಕ್ಟ್. ಎಷ್ಟು ದಿನ ಹೀಗೆ ಚಿಕ್ಕ ಮಕ್ಳಂಗೆ ಆಟ ಆಡ್ಕೊಂಡಿರ್ತೀಯ, ದೊಡ್ಡವಳಾಗ್ತಾ ಇದ್ಯಾ ಕಣಮ್ಮ, ನೀನು ಹೈಯರ್ ಎಜುಕೇಶನ್ಗೆ ಹೋಗ್ಲೇಬೇಕು ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾರೆ. ಸೊ ಇದನ್ನ ಕೇಳುವ ನಮ್ಮ ವ್ಯಾಂಡಿಗೆ ಇನ್ನವೇ ಬೇಜಾರಾಗ್ತಾ ಇದೆ. ಸೊ ನಮ್ಮ ವ್ಯಾಂಡಿ ಮಲ್ಗೋದಿಕ್ಕವೇ ಮುಂಚೆ ಒಂದು ವಿಷಯನ ಕೇಳಿಕೊಳ್ತಾಳೆ. ನಾನು ದೊಡ್ಡವಳಾಗ್ತಾ ಹೋದ್ರೇನೆ ಅಲ್ವಾ ನಾನು ಹೈಯರ್ ಎಜುಕೇಶನ್ಗೆ ಹೋಗೋದು, ನಾನು ದೊಡ್ಡವಳಾಗೋದೇ ಬೇಡ ಚಿಕ್ಕವಳಾಗೇನೆ ಇದ್ಬಿಡ್ಬೇಕು ಅನ್ನೋದಾಗಿ ಒಂದು ವಿಷಯನ ಕೇಳಿಕೊಳ್ತಾಳೆ. ನಂತರ ನಮ್ಮ ವ್ಯಾಂಡಿ ಮಲಗಿ ನಿದ್ರೆಯನ್ನ ಮಾಡ್ಬೇಕಾದ್ರೆ ಮಧ್ಯರಾತ್ರಿಯ ವೇಳೆಯಲ್ಲಿ ಕಿಟಕಿಯನ್ನ ಓಪನ್ ಮಾಡ್ಕೊಂಡು ಒಂದು ಸಣ್ಣದಾದ ಫೇರಿ ಎಂಟ್ರಿಯನ್ನ ಕೊಡ್ತಾ ಇದೆ. ಅಂಡ್ ಆ ಫೇರಿಯ ಹೆಸರು ಬಂದು ಟಿಂಕರ್ ಬೆಲ್. ನಂತರ ಡೈರೆಕ್ಟ್ ಆಗಿ ರೂಮ್ ನ ಒಳಗಡೆಗೆನೆ ಬಂದು ತನ್ನ ಮ್ಯಾಜಿಕಲ್ ಪವರ್ ಅನ್ನ ನಮ್ಮ ವ್ಯಾಂಡಿ ಮೇಲೆ ಸ್ಪ್ರೆಡ್ ಅನ್ನ ಮಾಡ್ತಾ ಇದೆ. ಅಷ್ಟೇ, ನಮ್ಮ ವ್ಯಾಂಡಿಗೆ ಎಕ್ಸ್ಟ್ರಾ ಪವರ್ಗಳು ಬಂದು ಗಾಳಿಯಲ್ಲಿ ಹಾರಾಡೋದಿಕ್ಕೆ ಶುರುವನ್ನ ಮಾಡ್ತಾ ಇದ್ದಾಳೆ ನಮ್ಮ ವ್ಯಾಂಡಿ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ನಮ್ಮ ವ್ಯಾಂಡಿಯ ತಮ್ಮ ಅಲ್ಲಿಗೆ ಬಂದು ನಮ್ಮ ಪುಟ್ಟದಾದ ಟಿಂಕರ್ ಬೆಲ್ ಫೇರಿ ಇರ್ತಾ ಇದೆ ಅಲ್ವಾ, ಆ ಫೇರಿಯನ್ನೇ ಕೈಯಲ್ಲಿ ಹಿಡ್ಕೊಂಡು ಬಿಡ್ತಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಕಥೆಯ ಹೀರೋವಾಗಿರ್ತಾ ಇರೋ ಪೀಟರ್ ಪ್ಯಾನ್ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ಅಂಡ್ ಈ ಪೀಟರ್ ಪ್ಯಾನ್ ಯಾರು ಅಂದ್ರೆ ನೆವರ್ಲ್ಯಾಂಡ್ ಅನ್ನುವ ಒಂದು ಜಾದು ಲೋಕದಲ್ಲಿ ಇರ್ತಾ ಇರುವ ಪುಟ್ಟ ಹುಡುಗ. ಅಂಡ್ ಆ ನೆವರ್ಲ್ಯಾಂಡ್ ಅನ್ನುವ ಒಂದು ಜಾಗದಲ್ಲಿ ನಾವು ಸಾವಿರಾರು ವರ್ಷಗಳೇ ಇದ್ರುವೆ ಕೂಡ ನಮ್ಮ ವಯಸ್ಸು ಆಗೋದೇ ಇಲ್ಲ. ನಮ್ಮ ಹೀರೋವನ್ನ ನೋಡುವ ವ್ಯಾಂಡಿ ತುಂಬಾನೇ ಶಾಕ್ ಆಗಿ ಬಿಡ್ತಾಳೆ. ಅಯ್ಯೋ, ಈ ಪೀಟರ್ ಪ್ಯಾನ್ ನ ಬಗ್ಗೆ ನಾವು ಚಿಕ್ಕ ವಯಸ್ಸಿನಲ್ಲಿ ಕಥೆಯನ್ನ ಕೇಳಿರ್ತಾ ಇದ್ವಿ, ಕೇವಲ ಅದೊಂದು ಕಾಲ್ಪನಿಕ ಕಥೆಯಾಗಿತ್ತು ಅಲ್ವಾ, ನಿಜವಾಗ್ಲೂ ಪೀಟರ್ ಪ್ಯಾನ್ ನಮ್ಮ ಕಣ್ಣು ಮುಂದೆ ಬಂದಿದ್ದಾನ ಅನ್ನೋದಾಗಿ ತುಂಬಾನೇ ಹ್ಯಾಪಿಯಾಗಿ ಫೀಲ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ನಮ್ಮ ಪೀಟರ್ ಪ್ಯಾನ್ ವ್ಯಾಂಡಿಯ ಹತ್ರವಾಗಿ, ನಿನ್ನ ವಿಷಯನ ನಾನು ಕೇಳಿಸಿಕೊಂಡಿರ್ತಾ ಇದ್ದೀನಿ, ನಿನಗೆ ವಯಸ್ಸೇ ಆಗದೆ ಇವಾಗ ಹೇಗಿರ್ತಾ ಇದೆಯೋ ಹಾಗೇನೆ ಇರ್ಬೇಕು ಅಲ್ವಾ, ಸೊ ಅದಕ್ಕಾಗಿನೇ ನಿನ್ನನ್ನ ನೆವರ್ಲ್ಯಾಂಡ್ ಜಾಗಕ್ಕೆನೆ ಕರ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಅಲ್ಲಿಗೆ ನೀನು ಹೇಗೆ ಬರ್ತೀಯೋ ಅದೇ ರೀತಿಯಾಗಿ ಇರ್ತೀಯ, ಸಾವಿರಾರು ವರ್ಷಗಳಾದ್ರೂ ಕೂಡ ನಿನಗೆ ವಯಸ್ಸೇ ಆಗೋದಿಲ್ಲ ಅನ್ನೋದಾಗಿ ಹೇಳ್ತಾನೆ. ನಂತರ ಇದೇ ರೀತಿಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಪೀಟರ್ ಪ್ಯಾನಿನ ಶ್ಯಾಡೋ ಅವನಿಂದ ದೂರವಾಗಿ ಬಿಡ್ತಾ ಇದೆ. ಆ ರೀತಿ ದೂರವಾಗಿ ಪೂರ್ತಿಯಾಗಿ ಮನೆಯಲ್ಲೆಲ್ಲ ಓಡಾಡ್ತಾ ಇದೆ ನಮ್ಮ ಪೀಟರ್ ಪ್ಯಾನ್ ನ ಶ್ಯಾಡೋ. ಸೊ ನಮ್ಮ ಪೀಟರ್ ಪ್ಯಾನ್ ವಾಪಸ್ಸು ನಮ್ಮ ಶ್ಯಾಡೋವನ್ನ ಪಡ್ಕೋಬೇಕು ಅನ್ನೋದಾಗಿ ಆ ಶ್ಯಾಡೋವನ್ನ ಹಿಡ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನವನ್ನ ಮಾಡ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ವ್ಯಾಂಡಿ ಕೂಡ ಆ ಶ್ಯಾಡೋವನ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ಹೆಲ್ಪ್ ಅನ್ನ ಮಾಡಿಕೊಡ್ತಾಳೆ. ಆದ್ರೆ ನಮ್ಮ ಪೀಟರ್ ಪ್ಯಾನ್ಗೆ ಇರ್ತಾ ಇರುವ ರಹಸ್ಯ ಏನು ಅಂದ್ರೆ, ಯಾರುವೇ ನಮ್ಮ ಪೀಟರ್ ಪ್ಯಾನ್ಗೆ ಡೈರೆಕ್ಟ್ ಆಗಿ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಬದಲಾಗಿ ನಮ್ಮ ಪೀಟರ್ ಪ್ಯಾನ್ ಅನ್ನ ಸೋಲಿಸ್ಬೇಕು ಅಂದ್ರೆ ಅವನ ಶ್ಯಾಡೋವಿನ ಮೇಲೇನೆ ಅಟ್ಯಾಕ್ ಅನ್ನ ಮಾಡ್ಬೇಕು. ಅಂಡ್ ಇವಾಗ್ಲೂ ಕೂಡ ನಮ್ಮ ಪೀಟರ್ ಪ್ಯಾನ್ ನ ಶ್ಯಾಡೋ ಅಲ್ಲಿ ಇಲ್ಲಿ ಓಡಾಡಿದ್ರಿಂದ ಅದ್ರ ಪರಿಣಾಮವಾಗಿ ನಮ್ಮ ಪೀಟರ್ ಪ್ಯಾನ್ಗೆ ತುಂಬಾನೇ ನೋವಾಗ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ವ್ಯಾಂಡಿ ಕೂಡ ನಮ್ಮ ಪೀಟರ್ ಪ್ಯಾನ್ಗೆ $1 ಅನ್ನ ಕೊಟ್ಟು ಸಮಾಧಾನವನ್ನ ಮಾಡ್ತಾಳೆ. ನೆಕ್ಸ್ಟ್ ನಮ್ಮ ಪೀಟರ್ ಪ್ಯಾನ್ ಸ್ಟೈಲ್ ಆಗಿ ಎದ್ದು ನಿಂತ್ಕೊಂಡು, ಹಾಗಿದ್ರೆ ನನ್ನ ಜೊತೆಯಾಗಿ ನೆವರ್ಲ್ಯಾಂಡ್ಗೆ ಬರೋದಿಕ್ಕೆ ನೀವು ರೆಡಿನಾ ಅಂತ ಕೇಳ್ಬೇಕಾದ್ರೆ ನಮ್ಮ ವ್ಯಾಂಡಿ ಕೂಡ ಹೌದು ನಾವು ರೆಡಿ ಇದೀವಿ ಅನ್ನೋದಾಗಿ ಹೇಳ್ತಾಳೆ. ಅಂಡ್ ಅವಳ ಜೊತೆಯಾಗಿ ಅವಳ ತಮ್ಮ ಕೂಡ ನಾನು ಕೂಡ ಬರ್ತೀನಿ ನಿಮ್ ಜೊತೆ ನೆವರ್ಲ್ಯಾಂಡ್ಗೆ ಅನ್ನೋದಾಗಿ ಆ ಚಿಕ್ಕ ಹುಡ್ಗ ಕೂಡ ರೆಡಿ ಆಗ್ತಾನೆ. ನೆಕ್ಸ್ಟ್ ನಮ್ಮ ಪೀಟರ್ ಪ್ಯಾನ್ ನಿಮ್ಮ ಒಳಗಡೆ ಇರುವ ಒಳ್ಳೆಯ ಆತ್ಮವನ್ನ ಸಾಕ್ಷಿಯಾಗಿಟ್ಕೊಂಡು ನಿಮ್ಮ ಜೀವನದಲ್ಲಿ ಅತ್ಯಂತ ಖುಷಿಯಾಗಿರುವ ನೆನಪುಗಳನ್ನ ನೆನಪನ್ನ ಮಾಡ್ಕೊಳ್ಳಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಬ್ಯಾಂಡಿ ಮತ್ತೆ ಅವಳ ತಮ್ಮ ಇಬ್ಬರುವೆ ಅವರ ಒಳ್ಳೆಯ ನೆನಪುಗಳನ್ನ ನೆನಪನ್ನ ಮಾಡ್ಕೋಬೇಕಾದ್ರೆ ಅವರಿಬ್ಬರಿಗೂ ವಿಶೇಷವಾದ ಶಕ್ತಿಗಳು ಸಿಕ್ಕಿ ಬಿಡ್ತಾ ಇದೆ. ನೆಕ್ಸ್ಟ್ ನಮ್ಮ ಫೇರಿ ಕೂಡ ತನ್ನ ಮ್ಯಾಜಿಕ್ ಪವರ್ ಅನ್ನ ಯೂಸ್ ಮಾಡಿ ನಮ್ಮ ಬ್ಯಾಂಡಿ ಮತ್ತೆ ಅವಳ ತಮ್ಮಂದ್ರು ಹಾರೋ ಹಾಗೆ ಮಾಡ್ತಾಳೆ. ನಂತರ ಎಲ್ಲರೂ ಒಟ್ಟಾಗಿನೇ ಹಾರ್ಕೊಂಡು ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಇವರ ಎದುರಿಗೆ ಒಂದು ದೊಡ್ಡದಾದ ಕ್ಲಾಕ್ ಟವರ್ ಇರ್ತಾ ಇದೆ. ಎಲ್ಲರುವೆ ಆ ಕ್ಲಾಕ್ ಟವರ್ ನ ಒಳಗಡೆಗೆ ಎಂಟರ್ ಆಗ್ಬೇಕಾದ್ರೆ ಆ ಕ್ಲಾಕ್ ಟವರ್ ಒಂದು ಮ್ಯಾಜಿಕಲ್ ಪೋರ್ಟಲ್ ಆಗಿ ಇರ್ತಾ ಇದ್ದು, ಅಲ್ಲಿಂದ ಎಲ್ರುವೆ ಟೆಲಿಪೋರ್ಟ್ ಆಗಿ ನೆವರ್ಲ್ಯಾಂಡ್ ಅನ್ನುವ ಜಾದುವಿನ ಲೋಕ ಇರ್ತಾ ಇದೆ ಅಲ್ವಾ, ಆ ಲೋಕಕ್ಕೆನೆ ಎಲ್ಲರುವೆ ಮಾಯವಾಗಿ ಬರ್ತಾರೆ. ಅದೇ ರೀತಿಯಾಗಿ ಹಾರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಸಮುದ್ರದ ಒಳಗಡೆ ಇರುವ ಜಲಕನ್ಯೆಯರನ್ನೆಲ್ಲ ನೋಡಿ ತುಂಬಾನೇ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಅಂಡ್ ಅದೇ ರೀತಿಯಾಗಿ ಸಮುದ್ರದಲ್ಲಿ ಒಂದು ದೊಡ್ಡದಾದ ಶಿಪ್ ಅನ್ನುವೆ ನೋಡ್ತಾರೆ. ಆ ಶಿಪ್ ನಲ್ಲಿ ಇರುವ ಎಲ್ಲಾ ಪೈರೇಟ್ಸ್ ಗಳಿಗೆ ಹುಕ್ ಅನ್ನುವ ಒಬ್ಬ ವ್ಯಕ್ತಿ ಲೀಡರ್ ಆಗಿರ್ತಾ ಇದ್ದಾನೆ. ಅಂಡ್ ಈ ಹುಕ್ ಅನ್ನುವ ವ್ಯಕ್ತಿ ಇರ್ತಾ ಇದ್ದಾನೆ ಅಲ್ವಾ, ಇವನೇನೆ ನಮ್ಮ ಪೀಟರ್ ಪ್ಯಾನ್ಗೆ ಇರ್ತಾ ಇರುವ ಒಂದು ದೊಡ್ಡದಾದ ಶತ್ರು. ಇವಾಗ ಬೇರೆ ನಮ್ಮ ಪೀಟರ್ ಪ್ಯಾನ್ ವ್ಯಾಂಡಿ ಮತ್ತೆ ಅವರ ತಮ್ಮ ಎಲ್ರನ್ನೂ ಕರ್ಕೊಂಡು ನೆವರ್ಲ್ಯಾಂಡ್ ಅನ್ನುವ ಜಾದು ಲೋಕಕ್ಕೆ ಹೋಗ್ತಾ ಇದ್ದಾನೆ ಅಲ್ವಾ. ಇದನ್ನ ನೋಡುವ ಶಿಪ್ ನಲ್ಲಿ ಇರುವ ಪೈರೇಟ್ಸ್ ಗಳು ಡೈರೆಕ್ಟ್ ಆಗಿ ಆ ಹುಕ್ ನ ಹತ್ತಿರವಾಗಿನೇ ಬಂದು ಆ ಪೀಟರ್ ಪ್ಯಾನ್ ಗಾಳಿಯಲ್ಲಿ ಹಾರಾಡ್ಕೊಂಡು ಬರೋದನ್ನ ನೋಡಿದ್ವಿ, ಅವನು ವಾಪಸ್ಸು ನೆವರ್ಲ್ಯಾಂಡ್ಗೆ ಬಂದ್ಬಿಟ್ಟ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ಅದಕ್ಕೆ ಆ ಹುಕ್ ಹಾಗಿದ್ರೆ ಅವನ ಮೇಲೆ ದಾಳಿ ಮಾಡೋದಿಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ಳಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಈ ವಿಲ್ಲನಿಗೆ ಬಲಗೈ ಇರ್ತಾನೆ ಇಲ್ಲ.
ಅಂಡ್ ಅದನ್ನ ಮುರ್ದಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನಮ್ಮ ಪೀಟರ್ ಪ್ಯಾನೆ. ಇವಾಗ ನಮ್ಮ ಟೀಮು ಬರ್ತಾ ಇರೋದನ್ನ ನೋಡಿ ಈ ವಿಲ್ಲನ್ ಟೀಮಿನವರು ಎರ್ರ ಬಿರಿಯಾಗಿ ದಾಳಿ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಇವರಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ನಮ್ಮ ಟೀಮ್ನವ್ರು ಬೆಟ್ಟ ಗುಡ್ಡಗಳ ನಡುವೆ ಬಚ್ಚಿಟ್ಕೊಂಡು ಕುಳಿತ್ಕೋತಾರೆ. ಆದ್ರೆ ಆ ವಿಲ್ಲನ್ನ ಕಡೆಯವರು ಬಿಡೋ ಹಾಗೆ ಕಾಣ್ತಾನೆ ಇಲ್ಲ. ಸೊ ಅವರು ಯಾವ ಜಾಗದಲ್ಲಿ ಬಚ್ಚಿಟ್ಕೊಂಡ್ರು ಅದೇ ಜಾಗಕ್ಕೆ ಮತ್ತೆ ಎರ್ರ ಬಿರ್ರಿ ದಾಳಿಯನ್ನ ಮಾಡಿ ಬಿಡ್ತಾರೆ. ಸೊ ಈ ರೀತಿ ದಾಳಿ ನಡೀತಾ ಇರ್ಬೇಕಾದ್ರೆ ಅದ್ರಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಟ್ರೈ ಮಾಡುವ ನಮ್ಮ ಟೀಮ್ನವ್ರು ಚಲ್ಲಾಪಿಲ್ಲಿಯಾಗಿ ದೂರ ದೂರವಾಗಿ ಬಿಡ್ತಾರೆ. ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ವ್ಯಾಂಡಿ ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅವಳ ಅಕ್ಕಪಕ್ಕದಲ್ಲಿ ಯಾರನ್ನುವೇ ಇದ್ದಿರ್ತಾನೆ ಇಲ್ಲ. ಒಂಟಿಯಾಗಿ ಒಂದು ಜಾಗದಲ್ಲಿ ಬಿದ್ದಿರ್ತಾ ಇದ್ದಾಳೆ. ಅವಳ ಪಕ್ಕದಲ್ಲಿ ಕೇವಲ ಅವಳ ತಮ್ಮನ ಒಂದು ಹ್ಯಾಟ್ ಮಾತ್ರವೇ ಬಿದ್ದಿರ್ತಾ ಇದೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಒಂದಷ್ಟು ಜನರು ಕುದುರೆಯ ಮೇಲೇನೆ ಬರ್ತಾರೆ. ಅಂಡ್ ಅವ್ರು ಬೇರೆ ಯಾರುವೇ ಅಲ್ಲ, ನಮ್ಮ ಪೀಟರ್ ಪ್ಯಾನ್ ನ ಫ್ರೆಂಡ್ಗಳೇ. ಅವ್ರನ್ನ ನೋಡುವ ನಮ್ಮ ವ್ಯಾಂಡಿ, ಯಾರ್ ನೀವೆಲ್ಲ ಇಲ್ಲಿಗೇನಿಗೆ ಬಂದ್ರಿ ಅಂತ ಕೇಳ್ಬೇಕಾದ್ರೆ ಅದ್ರಲ್ಲಿ ಲಿಲಿ ಅನ್ನುವ ಒಂದು ಹುಡುಗಿ, ನಾವ್ ಯಾರು ಅನ್ನೋದು ನಿನ್ಗೆ ಗೊತ್ತಿಲ್ಲ, ಆದ್ರೆ ನೀನ್ ಯಾರು ಅನ್ನೋದು ನಮ್ಗೆ ಖಂಡಿತ ಗೊತ್ತು, ನೀನನ್ನ ಕರ್ಕೊಂಡ್ ಬರೋದಿಕ್ಕೆ ಪೀಟರ್ ಪ್ಯಾನೆ ಕಳಿಸ್ದ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಆದ್ರೆ ನಮ್ಮ ವ್ಯಾಂಡಿ ಅದೆಲ್ಲ ಹಾಗಿರ್ಲಿ, ನನ್ನ ತಮ್ಮ ಎಲ್ಲಿ ಅನ್ನೋದಾಗಿ ಕ್ವಶನ್ ಅನ್ನ ಕೇಳ್ತಾಳೆ. ಸೊ ಅದಕ್ಕೆ ಲಿಲಿ, ಆ ಹುಕ್ನ ಕಡೆಯವ್ರು ನಿನ್ನ ತಮ್ಮನನ್ನ ಎಳ್ಕೊಂಡು ಹೋಗಿದ್ದಾರೆ, ಈ ವಸ್ತುವಿನ ಮುಖಾಂತರ ನೋಡು ಅನ್ನೋದಾಗಿ ಒಂದು ಟೆಲಿಸ್ಕೋಪ್ ಅನ್ನ ಕೊಡ್ತಾರೆ. ಅಂಡ್ ನಮ್ಮ ವ್ಯಾಂಡಿ ಕೂಡ ಅದನ್ನ ಯೂಸ್ ಮಾಡಿ ನೋಡ್ಬೇಕಾದ್ರೆ ಆ ಹುಕ್ನ ಕಡೆಯವ್ರು ನಮ್ಮ ವ್ಯಾಂಡಿಯ ಇಬ್ಬರು ತಮ್ಮಂದಿರನ್ನುವೇ ಎಳ್ಕೊಂಡು ಹೋಗಿರೋದನ್ನ ನೋಡ್ತಾಳೆ. ನೆಕ್ಸ್ಟ್ ನಮಗೆ ಆ ಇಬ್ಬರು ತಮ್ಮಂದಿರನ್ನೇ ತೋರಿಸ್ತಾರೆ. ನಂತರ ಪೈರೇಟ್ಸ್ ಗಳು ಡೈರೆಕ್ಟ್ ಆಗಿ ಆ ಹುಕ್ನ ಹತ್ತಿರಕ್ಕೆನೆ ಕರ್ಕೊಂಡು ಬರ್ತಾರೆ ನಮ್ಮ ತಮ್ಮಂದಿರನ್ನ. ಅಂಡ್ ಅದೇ ರೀತಿಯಾಗಿ ಆ ಹುಕ್ ಕೂಡ ಬಂದು ನೋಡ್ಬೇಕಾದ್ರೆ ಟಿಕ್ ಟಿಕ್ ಅನ್ನುವ ರೀತಿ ಯಾವ್ದೋ ಒಂದು ಶಬ್ದ ಕೇಳಿ ಬರ್ತಾ ಇದೆ. ಸೊ ನಮ್ಮ ತಮ್ಮಂದಿರನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಅವರ ಜೇಬಿನಲ್ಲಿ ಒಂದು ವಾಚ್ ಇರೋದನ್ನ ನೋಡ್ತಾರೆ. ಸೊ ನನ್ನ ಶಿಪ್ ನಲ್ಲಿ ತುಂಬಾನೇ ರೂಲ್ಸ್ ಗಳಿದೆ, ಯಾರುವೇ ಅದನ್ನ ಬ್ರೇಕ್ ಮಾಡ್ಬಾರ್ದು ಅನ್ನೋದಾಗಿ ಆ ವಾಚ್ ಅನ್ನು ಜಡ್ಜ್ ಹಾಕಿ ಬಿಡ್ತಾನೆ. ನಂತರ ನನ್ನ ಶಿಪ್ ನಲ್ಲಿ ಯಾರೇ ಆದ್ರೂ ಕೂಡ ಪೀಟರ್ ಪ್ಯಾನ್ ನ ಹೆಸರನ್ನ ಹೇಳಲೇಬಾರ್ದು ಅನ್ನೋದಾಗಿ ಒಂದು ರೂಲ್ಸ್ ಅನ್ನ ಹೇಳ್ತಾನೆ. ಆದ್ರೆ ನಮ್ಮ ತಮ್ಮಂದಿರು ಸೈಲೆಂಟ್ ಆಗಿ ಇರೋ ಮಾತೇನೆ ಇಲ್ಲ. ನಮ್ಮನ್ನ ಕಾಪಾಡೋದಿಕ್ಕೆ ಖಂಡಿತ ಪೀಟರ್ ಪ್ಯಾನ್ ಬರ್ತಾನೆ ಅನ್ನೋದಾಗಿ ಜೋರಾಗಿನೇ ಪೀಟರ್ ಪ್ಯಾನ್ ನಮಗೆ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೂಗಿಕೊಳ್ತಾರೆ. ಆದ್ರೆ ಇದೇ ಟೈಮ್ ನಲ್ಲಿ ಆ ವಿಲನ್ಗೆ ಒಂದು ಸೂಪರ್ ಆದ ಐಡಿಯಾ ಬರ್ತಾ ಇದೆ ಅನ್ಸುತ್ತೆ. ಸೊ ಈ ಮಕ್ಕಳನ್ನ ಬಲಿಕ ಬಕ್ರ ಮಾಡಿದ್ರೆ ಖಂಡಿತ ಇವ್ರನ್ನ ಕಾಪಾಡೋದಿಕ್ಕೆ ಪೀಟರ್ ಪ್ಯಾನ್ ಬರ್ತಾನೆ, ಅವಾಗ ಅವನನ್ನ ಹಿಡ್ಕೊಳ್ಳೋಣ ಅನ್ನೋದಾಗಿ ಒಂದು ಪ್ಲಾನ್ ಅನ್ನ ಮಾಡಿ ನಮ್ಮ ತಮ್ಮಂದಿರನ್ನ ಒಂದು ಗುಹೆಯ ಹತ್ತಿರಕ್ಕಾಗಿ ಕರ್ಕೊಂಡು ಬರ್ತಾನೆ. ಅಂಡ್ ಇವನ ಪ್ಲಾನ್ ಏನು ಗೊತ್ತಾ? ಈ ಒಂದು ಭಯಂಕರವಾದ ಗುಹೆಯಲ್ಲಿ ತುಂಬಾನೇ ದೈತ್ಯಾಕಾರದಲ್ಲಿ ಇರ್ತಾ ಇರುವ ಕ್ರೊಕೊಡೈಲ್ ಇರ್ತಾ ಇದೆ. ಆ ಮೊಸುಳೆಯ ಬಾಯಿಗೆ ಈ ಮಕ್ಕಳನ್ನ ಕೊಟ್ರೆ ಖಂಡಿತ ಅವರನ್ನ ಕಾಪಾಡೋದಿಕ್ಕೆ ಪೀಟರ್ ಬಂದೇ ಬರ್ತಾನೆ ಅನ್ನೋದಾಗಿನೇ ಪ್ಲಾನ್ ಅನ್ನ ಮಾಡಿ ಬಂದಿರ್ತಾ ಇದ್ದಾನೆ ಈ ವಿಲ್ಲನ್ನು. ನಂತರ ಅದೇ ರೀತಿಯಾಗಿನೇ ಇಬ್ಬರು ಮಕ್ಕಳನ್ನುವೇ ಒಂದು ಚೈನಲ್ಲಿ ಕಟ್ಟು ಹಾಕಿ ಮಡುಕ್ತಾರೆ. ಅಂಡ್ ಹಿಂದೆಯಿಂದ ಇವರ ಜೊತೆಯಾಗಿನೇ ಬಂದಿರ್ತಾ ಇರುವ ಒಬ್ಬ ಪೈರೇಟ್ಸು ಖಂಡಿತ ಈ ಮಕ್ಕಳನ್ನ ಕ್ರೋಕೊಡೈಲ್ಗೆ ಕೊಡೋದಿಲ್ಲ.
ಯಾಕಂದ್ರೆ ಈ ಮಕ್ಕಳನ್ನ ನಾವೇನೆ ಕಾಪಾಡಿ ವಾಪಸ್ ಕರ್ಕೊಂಡು ಹೋಗ್ತೀವಿ ಅನ್ನೋದಾಗಿ ಹೇಳ್ತಾ ಇದ್ದಾನೆ. ಯಾರಿವ್ನು ನಮ್ಮ ಪ್ಲಾನ್ ಅನ್ನ ಉಲ್ಟಾ ಮಾಡ್ತಾ ಇದ್ದಾನಲ್ಲ ಅಂತ ಎಲ್ಲರವೇ ತಿರುಗಿ ನೋಡ್ಬೇಕಾದ್ರೆ ಆ ಪೈರೇಟ್ಸ್ ಬೇರೆ ಯಾರುವೇ ಅಲ್ಲ, ನಮ್ಮ ಪೀಟರ್ ಪ್ಯಾನೆ. ಈ ರೀತಿ ಪೈರೇಟ್ಸ್ ಗಳ ಹಾಗೆ ವೇಷವನ್ನ ಹಾಕೊಂಡ್ ಬಂದಿರ್ತಾ ಇದ್ದಾನೆ ನಮ್ಮ ಮಕ್ಕಳನ್ನ ಕಾಪಾಡೋದಿಕ್ಕೆ. ಅಷ್ಟೇ ಇದನ್ನ ನೋಡುವ ಹುಕ್ಕು ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಪೀಟರ್ನ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ಬರ್ತಾನೆ. ಅಂಡ್ ಇದೇ ರೀತಿಯಾಗಿ ನಮ್ಮ ಪೀಟರ್ ಪ್ಯಾನ್ ಮತ್ತೆ ಆ ವಿಲ್ಲನ್ನ ನಡುವೆ ಒಂದು ಸೂಪರ್ ಆದ ಫೈಟು ಶುರುವಾಗುತ್ತೆ. ಅಂಡ್ ಇದೇ ರೀತಿಯಾಗಿ ಫೈಟು ನಡೀತಾ ಇರ್ಬೇಕಾದ್ರೆ ಸರಿಯಾದ ಸಮಯಕ್ಕೆ ನಮ್ಮ ವ್ಯಾಂಡಿ ಕೂಡ ಲಿಲ್ಲಿ ಅನ್ನುವ ಒಂದು ಹುಡುಗಿಯ ಟೀಮ್ ಸಿಕ್ಕಿರ್ತಾ ಇತ್ತು ಅಲ್ವಾ, ಆ ಟೀಮ್ನವರ ಜೊತೆಗೇನೆ ಸೇರ್ಕೊಂಡು ಇದೇ ಜಾಗಕ್ಕೆ ಎಂಟ್ರಿಯನ್ನ ಕೊಡ್ತಾಳೆ. ಈ ಕಡೆ ನೋಡಿದ್ರೆ ಆ ಹುಕ್ಕು ಮತ್ತೆ ನಮ್ಮ ಪೀಟರ್ ಪ್ಯಾನು ಇಬ್ಬರ್ವೇ ಇನ್ನ ಫೈಟ್ ಅನ್ನ ಮಾಡ್ತಾನೆ ಇದ್ದಾರೆ. ಅಲ್ಲದೆ ನಮ್ಮ ಪೀಟರ್ ಪ್ಯಾನ್ ಅನ್ನ ಸೋಲಿಸ್ಬೇಕು ಅಂದ್ರೆ ಅವನ ಶಾಡೋ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಲ್ವಾ. ಸೊ ಈ ವಿಲ್ಲನ್ ಕೂಡ ಅದನ್ನ ತಿಳ್ಕೊಂಡಿರೋದ್ರಿಂದ ನಮ್ಮ ಪೀಟರ್ನ ಶಾಡೋವಿನ ಮೇಲೆ ಅಟ್ಯಾಕ್ ಮಾಡಿ ಅವನನ್ನ ಕೆಳಗಡೆಗೆ ಬೀಳಿಸ್ತಾನೆ. ನೆಕ್ಸ್ಟ್ ನಮ್ಮ ಪೀಟರ್ ಪ್ಯಾನ್ ನ ಕಥೆಯನ್ನ ಇನ್ನೇನು ಮುಗಿಸೇ ಬಿಡ್ತಾನೆ ಅನ್ನುವ ಕೊನೆಯ ಕ್ಷಣದಲ್ಲಿ ಅದನ್ನ ನೋಡುವ ನಮ್ಮ ವ್ಯಾಂಡಿ, ನಿನ್ ಕೈಯಲ್ಲಿ ಪೀಟರ್ ಪ್ಯಾನ್ ಅನ್ನ ಕೊಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಕಣೋ, ಖಂಡಿತ ನಿನ್ ಕೈಲಿ ಆಗಲ್ಲ ಅನ್ನೋದನ್ನ ಹೇಳ್ತಾಳೆ. ಅಷ್ಟೇ ಇದನ್ನ ನೋಡುವ ವಿಲ್ಲನ್ನು ತುಂಬಾನೇ ಗಾಬರಿಯಾಗಿ ಬಿಡ್ತಾನೆ. ನೀನ್ ಯಾರು, ಇಲ್ಲಿಗೆ ಹೇಗ್ ಬಂದೆ, ಈ ಲೋಕದಲ್ಲಿ ನಿನ್ನನ್ನ ನೋಡ್ತಾ ಇರೋದು ಇದೇ ಮೊದಲನೇ ಬಾರಿ, ಇಷ್ಟು ದಿನ ನೀನು ಎಲ್ಲಿದೆ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಾನು ಬಂದಿರ್ತಾ ಇರೋದು ಲಂಡನ್ ಅನ್ನುವ ಒಂದು ನಗರದಿಂದ, ನಾನು ಈ ಲೋಕದವಳೆ ಅಲ್ಲ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಹಾಗೆ ನೀನು ತುಂಬಾನೇ ಕೆಟ್ಟ ವ್ಯಕ್ತಿ, ಮಕ್ಕಳನ್ನ ಕೊಂದು ಅವರಿಗೆ ಟಾರ್ಚರ್ ಅನ್ನ ಕೊಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಅನ್ನೋದಾಗಿ ಬೈತಾ ಇರ್ಬೇಕಾದ್ರೆ ಇವಳ ಜೊತೆಯಾಗಿ ಆ ಹುಕ್ ಕೂಡ ಮಾತಾಡ್ಕೊಂಡೆ ಸ್ವಲ್ಪ ಸ್ವಲ್ಪವಾಗಿನೇ ಹಿಂದಕ್ಕೆನೆ ಹೋಗ್ತಾ ಇದ್ದಾನೆ ಆ ವಿಲ್ಲನ್ನು. ಆ ರೀತಿ ಹಿಂದಕ್ಕೆ ಹೋಗ್ತಾ ಹೋಗ್ತಾ ಎಲ್ಲಿಗೆ ಬರ್ತಾನೆ ಅಂದ್ರೆ ಇಲ್ಲಿ ಒಂದು ದೈತ್ಯಾಕಾರದ ಕ್ರೊಕೊಡೈಲ್ ಇರ್ತಾ ಇದೆ ಅಲ್ವಾ, ಆ ಮೊಸಳೆಯ ಹತ್ತಿರಕ್ಕಾಗಿನೇ ಬರ್ತಾ ಇದ್ದಾನೆ ಈ ವಿಲ್ಲನ್ನು. ಸೊ ಇದನ್ನ ನೋಡುವ ಕ್ರೊಕೊಡೈಲು ಈ ವಿಲ್ಲನನ್ನೇ ತಿಂದು ಮುಗಿಸೋದಿಕ್ಕೆ ಟ್ರೈ ಮಾಡ್ಬೇಕಾದ್ರೆ ಇನ್ನೇನು ತಿನ್ಬಿಡುತ್ತೆ ಅನ್ನುವ ಕೊನೆಯ ಕ್ಷಣದಲ್ಲಿ ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಟು ಈ ವಿಲ್ಲನ್ನು ಸಂಭಾಳಿಸಿ ಬಿಡ್ತಾನೆ. ಮತ್ತೆ ಆ ಹುಕ್ಕನ್ನ ತಿನ್ನೋದಿಕ್ಕೆ ಟ್ರೈ ಮಾಡ್ಬೇಕಾದ್ರೆ ಮತ್ತೊಂದ್ಸಲ ತುಂಬಾನೇ ಕಷ್ಟವನ್ನ ಪಟ್ಟು ಬದುಕಿ ಬಿಡ್ತಾನೆ. ಸೊ ಇದೇನೆ ಸೂಪರ್ ಆದ ಟೈಮು ಅನ್ನೋದಾಗಿ ನಮ್ಮ ಹೀರೋವಿನ ಟೀಮು ಎಲ್ಲರೂ ಎಸ್ಕೇಪ್ ಆಗಿ ಹೊರಗಡೆಗೆ ಓಡಿ ಬರ್ತಾರೆ. ಆ ಮೊಸಳೆ ಫಾಲೋವನ್ನ ಮಾಡ್ಕೊಂಡು ಬರ್ತಾ ಇದ್ರುವೆ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಎಲ್ಲರೂ ಹೊರಗಡೆಗೆ ಬರ್ತಾರೆ. ಇದನ್ನೆಲ್ಲ ನೋಡಿರುವ ನಮ್ಮ ಬ್ಯಾಂಡಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟಿದೆ. ಸೊ ನಮ್ಮ ಪೀಟರ್ ಪ್ಯಾನ್ಗೆ ಸರಿಯಾಗಿನೇ ಒಂದು ಕಪಾಳಕ್ಕೆನೆ ಒಡೆದು ಬಿಟ್ಟು, ಏನು ಈ ಜಾಗ ಸೇಫ್ ಅಂತ ಕರ್ಕೊಂಡು ಬಂದೆ, ಇಲ್ಲಿ ನೋಡಿದ್ರೆ ಕ್ಷಣ ಕ್ಷಣಕ್ಕವೇ ತುಂಬಾನೇ ಅಪಾಯಗಳೇ ತುಂಬಿರ್ತಾ ಇದೆ, ಎಲ್ಲರುವೆ ಸಾಯ್ತಾ ಸಾಯ್ತಾ ಬದುಕಿರ್ತಾ ಇದೀವಿ, ಇನ್ನು ಒಂದು ಕ್ಷಣವೇ ನನ್ಗೆ ಇಲ್ಲಿ ಇರೋದಕ್ಕೆ ಇಷ್ಟನೇ ಇಲ್ಲ, ವಾಪಸ್ಸು ನಾನು ನನ್ನ ಮನೆಗೇನೆ ಹೋಗ್ಬೇಕು, ನನ್ನ ತಂದೆ ತಾಯಿ ನನಗಾಗಿ ಕಾಯ್ತಾ ಇದ್ದಾರೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ನಂತರ ಇಲ್ಲಿ ಆಲ್ರೆಡಿ ತುಂಬಾನೇ ಮಕ್ಕಳುಗಳೆಲ್ಲ ಇರ್ತಾ ಇದ್ದಾವೆ ಅಲ್ವಾ, ಸೊ ಆ ಮಕ್ಕಳಲ್ಲಿ ಒಂದು ಮಗುವಿನ ಜೊತೆಯಾಗಿ ನಮ್ಮ ಬ್ಯಾಂಡಿ ಕಾಡಿನ ಮಧ್ಯದಲ್ಲಿ ಟೈಮ್ ಅನ್ನ ಸ್ಪೆಂಡ್ ಮಾಡೋದಿಕ್ಕೆ ಬರ್ತಾಳೆ. ಅಂಡ್ ಇದೇ ಟೈಮ್ ನಲ್ಲಿ ನಮ್ಮ ಲಿಲ್ಲಿ ಕೂಡ ನೀನು ಪೀಟರ್ನ ಜೊತೆ ಆ ರೀತಿ ನಡ್ಕೊಳ್ಳೇಬಾರ್ದಾಗಿತ್ತು. ನಾವೆಲ್ಲ ಇಲ್ಲಿ ಸುರಕ್ಷಿತವಾಗಿ ಬದುಕಿರ್ತಾ ಇದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣನೇ ಪೀಟರೇ. ಹಾಗೆ ನಮ್ಮನ್ನೆಲ್ಲ ನೋಡ್ಕೊಳ್ತಾ ಇರೋದು ಅವನೇನೆ. ನೀನು ಕೂಡ ಇಲ್ಲಿ ಸ್ವಲ್ಪ ದಿನ ಇದ್ರೇನೆ ನಿನ್ಗೆ ಗೊತ್ತಾಗುತ್ತೆ ಅನ್ನೋದಾಗಿ ತುಂಬಾನೇ ವಿಷಯಗಳನ್ನ ಹೇಳ್ತಾಳೆ ನಮ್ಮ ಲಿಲ್ಲಿ. ನಂತರ ಈ ನೆವರ್ಲ್ಯಾಂಡ್ ನಲ್ಲಿ ಇರುವ ಎಲ್ಲಾ ಮಕ್ಕಳವೇ ಸೇರ್ಕೊಂಡು ಒಂದು ಹಳೆಯದಾಗಿ ಇರ್ತಾ ಇರುವ ದೊಡ್ಡದಾದ ಮನೆಗೇನೆ ಬರ್ತಾರೆ. ಹಾಗೆ ಎಲ್ಲಾ ಮಕ್ಕಳುವೆ ರಾತ್ರಿ ವೇಳೆ ಸ್ಟೇ ಆಗೋದು ಇದೇ ಮನೆಯಲ್ಲಿ. ಸೊ ಇವಾಗ ನಮ್ಮ ವ್ಯಾಂಡಿಯನ್ನು ಕೂಡ ಕರ್ಕೊಂಡು ಬರ್ತಾರೆ. ನಂತರ ಈ ಜಾಗವನ್ನ ನೋಡುವ ನಮ್ಮ ವ್ಯಾಂಡಿ ಹಲವಾರು ವರ್ಷಗಳಿಂದ ಈ ಜಾಗದಲ್ಲಿ ಎಲ್ಲರೂ ಹೇಗೆ ಬದುಕಿ ಬರ್ತಾ ಇದ್ದೀರಾ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ನೀನಿಲ್ಲಿಗೆ ಹೇಗ್ ಬಂದಿದ್ಯೋ ಅದೇ ರೀತಿನೇ ನಾವು ಬಂದಿರ್ತಾ ಇದೀವಿ. ಹಾಗೆ ನಮ್ಮನ್ನೆಲ್ಲ ನೋಡ್ಕೊಳ್ಳೋದು ಪೀಟರ್ ಪ್ಯಾನ್ ಒಬ್ಬನೇನೆ. ನಮ್ಮ ಪೀಟರ್ ಪ್ಯಾನ್ ಯಾರನ್ನುವೇ ಬಲವಂತವಾಗಿ ಕರ್ಕೊಂಡು ಬರೋದಿಲ್ಲ. ಯಾರು ತನ್ನ ಸ್ವಂತ ಇಚ್ಛೆಯಿಂದ ಇಲ್ಲಿಗೆ ಬರೋದಕ್ಕೆ ಇಷ್ಟವನ್ನ ಪಡ್ತಾರೋ ಅವ್ರನ್ನ ಮಾತ್ರ ಕರ್ಕೊಂಡು ಬರ್ತಾನೆ. ಇದು ನಿನ್ಗೂ ಕೂಡ ಗೊತ್ತಿರುತ್ತೆ ಅಲ್ವಾ ಅನ್ನೋದಾಗಿ ತುಂಬಾ ವಿಷಯಗಳನ್ನ ಅಲ್ಲಿನ ಮಕ್ಕಳು ಹೇಳಿಕೊಳ್ತಾರೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ಬ್ಯಾಂಡಿಗೆ ಒಂದು ಹಳೆಯದಾದ ಬುಕ್ ಸಿಗ್ತಾ ಇದೆ. ನಂತರ ಅದನ್ನ ನೋಡುವ ಎಲ್ಲ ಮಕ್ಕಳುವೆ ಮೇ ಬಿ ಅದು ಸ್ಟೋರಿ ಬುಕ್ ಅನ್ಸುತ್ತೆ, ನಮ್ಗೆ ಯಾವ್ದಾದ್ರೂ ಒಂದು ಸ್ಟೋರಿಯನ್ನ ಹೇಳ್ತೀಯಾ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಬ್ಯಾಂಡಿ ನಿಮಗೆ ಸ್ಟೋರಿಯನ್ನೆಲ್ಲ ಹೇಳೋದಿಲ್ಲ, ಯಾಕೆ ನಿಮಗೆ ನಿಮ್ಮ ತಂದೆ ತಾಯಿ ನೆನಪಿಲ್ವಾ ಅಂತ ಕೇಳ್ಬೇಕಾದ್ರೆ ಇಲ್ಲಿನ ಮಕ್ಕಳಿಗೆ ತಂದೆ ತಾಯಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ತಾನೆ ಇಲ್ಲ. ಯಾಕಂದ್ರೆ ಇಲ್ಲಿ ಇರ್ತಾ ಇರೋ ಮಕ್ಕಳು ಸಾವಿರಾರು ವರ್ಷಗಳಿಂದ ಇಲ್ಲಿ ಇರ್ತಾ ಇರೋದ್ರಿಂದ ಇವರಿಗೆ ವಯಸ್ಸು ಕೂಡ ಹೆಚ್ಚಾಗೋದಿಲ್ಲ ಅಲ್ವಾ. ಸೊ ಹೊರಗಿನ ಜಗತ್ತಿನ ಬಗ್ಗೆ ಪೂರ್ತಿಯಾಗಿ ಮರ್ತಿರ್ತಾ ಇದ್ದಾರೆ. ಅಂದ್ರೆ ತಂದೆ ತಾಯಿಯ ವಿಷಯವನ್ನುವೇ ಮರ್ತೋಗಿರ್ತಾ ಇದ್ದಾರೆ. ಹಾಗಿದ್ರೆ ನೀನೇನೆ ನಮ್ಮೆಲ್ರಿಗೂ ತಾಯಿ ಆಗ್ತೀಯಾ ಅಂತ ಕೇಳ್ಬೇಕಾದ್ರೆ, ಇಲ್ಲಪ್ಪ ನಾನೆಲ್ಲ ತಾಯಿ ಆಗೋದಿಕ್ಕೆ ಸಾಧ್ಯವಿಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ವಾಪಸ್ಸು ನನ್ನ ಲೋಕಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದಾಗಿ ಹೇಳ್ತಾಳೆ. ಇನ್ನೊಂದ್ ಕಡೆ ನಮ್ಮ ಪೀಟರ್ ಪ್ಯಾನು ತುಂಬಾನೇ ಬೇಜಾರಾಗಿ ಕುಳ್ತಿರ್ತಾ ಇದ್ದಾನೆ. ಯಾಕಂದ್ರೆ ನಮ್ಮ ಪೀಟರ್ ಪ್ಯಾನು ವ್ಯಾಂಡಿಯ ಬಗ್ಗೆ ತುಂಬಾನೇ ಗೌರವವನ್ನ ಮಡಗಿರ್ತಾ ಇದ್ದ ಅಲ್ವಾ. ಆದ್ರೆ ನಮ್ಮ ವ್ಯಾಂಡಿ ಆ ರೀತಿ ಹೊಡೆದಿದ್ರಿಂದ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಬೇಜಾರಾಗ್ಬಿಟ್ಟು ಅವನ ರೂಮ್ ನಲ್ಲಿ ಒಂಟಿಯಾಗಿನೇ ಕುಳ್ತಿರ್ತಾ ಇದ್ದಾನೆ. ಈ ಕಡೆ ನಮ್ಮ ವ್ಯಾಂಡಿ ಸ್ಟೋರಿಯನ್ನ ಹೇಳೋದನ್ನ ಬಿಟ್ಟು ಎಲ್ಲರಿಗೂ ಒಂದು ಸಾಂಗ್ ಅನ್ನ ಹೇಳ್ತೀನಿ ಅನ್ನೋದಾಗಿ ಒಂದು ಮೆಲೋಡಿಯಸ್ ಆದ ಸಾಂಗ್ ಅನ್ನ ಹಾಡಿ ಎಲ್ಲರನ್ನುವೇ ಮಲ್ಗಿಸ್ತಾಳೆ. ಬಟ್ ಆದ್ರೆ ನಮ್ಮ ವ್ಯಾಂಡಿ ಒಂದು ಸಾಂಗ್ ಅನ್ನ ಹಾಡಿರ್ತಾ ಇರೋದ್ರಿಂದ ಆ ಶಬ್ದವನ್ನ ಈ ಹೂ ಕೂಡ ಕೇಳಿಸಿಕೊಂಡು ಬಿಡ್ತಾನೆ. ಸೊ ನಮ್ಮ ಪೂರ್ತಿಯಾದ ಟೀಮು ಯಾವ ಜಾಗದಲ್ಲಿ ಇರ್ತಾ ಇದೆ ಅನ್ನೋದನ್ನ ತಿಳ್ಕೊಂಡು ಬಿಡ್ತಾನೆ. ಅಂಡ್ ಆ ವಾಯ್ಸ್ ಅನ್ನೇ ಫಾಲೋ ಮಾಡ್ಕೊಂಡು ಬರೋದಿಕ್ಕೆ ಶುರು ಮಾಡ್ತಾನೆ. ಈ ಹುಕ್ಕೇನೆ ನಮ್ಮ ಪೀಟರ್ ಪ್ಯಾನ್ಗೆ ಇರ್ತಾ ಇರುವ ಒಂದು ದೊಡ್ಡದಾದ ಶತ್ರು ಅನ್ನೋದು ನಮ್ಮ ವ್ಯಾಂಡಿಗೂ ಕೂಡ ಗೊತ್ತಿರ್ತಾ ಇದೆ ಅಲ್ವಾ. ಸೊ ನಮ್ಮ ಹತ್ರ ಟಿಂಕರ್ ಬೆಲ್ ಅನ್ನುವ ಒಂದು ಫೇರಿ ಇರ್ತಾ ಇದೆ ಅಲ್ವಾ. ಆ ಫೇರಿಯ ಹತ್ರವಾಗಿನೇ ಏನಕ್ಕೆ ಈ ಹುಕ್ಕು ನಮ್ಮ ಪೀಟರ್ ಪ್ಯಾನ್ಗೆ ವಿರೋಧವಾಗಿದ್ದಾನೆ, ಯಾಕೆ ಅವನು ವಿಲ್ಲನ್ ಆದ ಅಂತ ಕೇಳ್ಬೇಕಾದ್ರೆ ನಮ್ಮ ಟಿಂಕರ್ ಬೆಲ್ ಕೂಡ ನಮ್ಮ ಪೀಟರ್ ಪ್ಯಾನ್ ಇರುವ ರೂಮಿನ ಡೋರ್ನ ಹತ್ರವಾಗಿನೇ ಕರ್ಕೊಂಡು ಬರುತ್ತೆ. ಅಂಡ್ ಆ ಡೋರ್ನ ಮೇಲ್ಗಡೆ ಜೇಮ್ಸ್ ಅನ್ನುವ ಒಂದು ಹೆಸರನ್ನ ಬರ್ದು ಅದನ್ನ ಕಾಟ್ ಮಾಡಿ ಮಡಗಿರ್ತಾ ಇದ್ದಾರೆ. ಸೊ ನಮ್ಮ ಪೀಟರ್ ಅನ್ನಾದ್ರೂ ಮಾತಾಡ್ಸೋಣ ಅನ್ನೋದಾಗಿ ಒಳಗಡೆಗೆ ಬರ್ಬೇಕಾದ್ರೆ ಬೇಜಾರಾಗಿರ್ತಾ ಇರುವ ನಮ್ಮ ಪೀಟರು ಗಾಳಿಯಲ್ಲಿ ಹಾರಾಡ್ಕೊಂಡು ಮೇಲಕ್ಕೆ ಹೋಗಿ ಬಿಡ್ತಾನೆ. ಅಂಡ್ ಇಲ್ಲಿವರೆಗುವೆ ನಮ್ಮ ಪೀಟರ್ ಪ್ಯಾನ್ ಕುಳ್ತಿರ್ತಾ ಇದ್ದ ಅಲ್ವಾ.
ಆ ಜಾಗದಲ್ಲಿ ನಮ್ಮ ವ್ಯಾಂಡಿಗೆ ಒಂದು ಡಾಲರ್ ಇರ್ತಾ ಇರೋದು ಸಿಗುತ್ತೆ. ಸೊ ಅದನ್ನ ಎತ್ಕೊಂಡು ನೋಡ್ಬೇಕಾದ್ರೆ ಅದು ಬೇರೆ ಯಾರದುವೇ ಅಲ್ಲ, ನಮ್ಮ ಪೀಟರ್ ಪ್ಯಾನ್ ವ್ಯಾಂಡಿಗೆ ಕೊಡೋದಿಕ್ಕಾಗಿನೇ ಅದನ್ನ ಮಾಡಿ ಮಡಗಿರ್ತಾ ಇದ್ದಾನೆ. ಸೊ ನಮ್ಮ ವ್ಯಾಂಡಿ ಕೂಡ ಡೈರೆಕ್ಟ್ ಆಗಿ ನಮ್ಮ ಪೀಟರ್ನ ಹತ್ರಕ್ಕಾಗಿನೇ ಬರ್ತಾಳೆ. ನೆಕ್ಸ್ಟ್ ನಮ್ಮ ಪೀಟರ್ ಏನನ್ನ ಹೇಳ್ತಾನೆ ಅಂದ್ರೆ, ನಿನ್ನನ್ನ ನಾನು ಒಂದು ಒಳ್ಳೆಯ ಫ್ರೆಂಡ್ ಆಗಿ ಟ್ರೀಟ್ ಮಾಡ್ತಾ ಇದ್ದೆ, ತುಂಬಾನೇ ಗೌರವವನ್ನ ಕೊಡ್ತಾ ಇದ್ದೆ ನಿನಗೆ. ಆದ್ರೆ ನನ್ನನ್ನ ಕಂಡ್ರೆ ನಿನಗೆ ಒಂದು ಸ್ವಲ್ಪನವೇ ಇಷ್ಟನೇ ಇಲ್ಲ, ನಿನಗಾಗಿನೇ ಈ ಡಾಲರ್ ಅನ್ನ ಮಾಡಿರ್ತಾ ಇದೀಯ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ವ್ಯಾಂಡಿ ಕೂಡ ಸಾರಿಯನ್ನ ಕೇಳಿಬಿಟ್ಟು, ಆ ಹುಕ್ಕೇನಿಕೆ ನಿನಗೆ ಶತ್ರುವಾಗಿರ್ತಾ ಇದ್ದಾನೆ, ಏನಕ್ಕೆ ನಿನ್ನನ್ನ ಹಿಡ್ಕೊಳ್ಳೋಕೆ ನೋಡ್ತಾ ಇದ್ದಾನೆ ಅಂತ ಕೇಳ್ಬೇಕಾದ್ರೆ ನಮ್ಮ ಪೀಟರ್ ಪ್ಯಾನ್ ಒಂದು ಟ್ವಿಸ್ಟ್ ಅನ್ನ ರಿವೀಲ್ ಮಾಡ್ತಾನೆ. ಆ ಹುಕ್ಕು ಬೇರೆ ಯಾರುವೇ ಅಲ್ಲ, ನಾನು ಚಿಕ್ಕ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ನನಗೆ ತುಂಬಾನೇ ಕ್ಲೋಸ್ ಆದ ಫ್ರೆಂಡ್. ಆದ್ರೆ ಒಂದು ದಿನ ಇಬ್ಬರ ನಡುವೆನುವೆ ಒಂದು ದೊಡ್ಡದಾದ ಗಲಾಟೆನೆ ಆಗ್ಬಿಟ್ಟಿದೆ. ಆ ರೀತಿ ಗಲಾಟೆ ಆದ್ರಿಂದ ಹುಕ್ಕು ತುಂಬಾನೇ ಕೋಪವನ್ನ ಮಾಡ್ಕೊಂಡು ನನ್ನ ಈ ಲೋಕವನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ನಾನು ಎಷ್ಟೇ ತಡೆದ್ರುವೆ ನನ್ನ ಮಾತನ್ನ ಕೇಳ್ದೆ ಒಂಟಿಯಾಗಿ ಬಿಟ್ಟು ಹೋಗ್ಬಿಟ್ಟ. ಆದ್ರೆ ಅವನು ಯಾವತ್ತು ವಾಪಸ್ ಬಂದ್ನೋ ಅವತ್ತಿನಿಂದ ನನ್ನ ಶತ್ರುವಾಗಿನೇ ನನ್ನನ್ನ ಕೊಲ್ಲೋದಿಕ್ಕೆ ನಿಂತಿರ್ತಾ ಇದ್ದಾನೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಇವಾಗ ಅವನು ತುಂಬಾನೇ ಕೆಟ್ಟವನಾಗ್ಬಿಟ್ಟಿದ್ದಾನೆ. ಅಂಡ್ ಅವನ ಪೂರ್ತಿ ಹೆಸರು ಬಂದು ಜೇಮ್ಸ್ ಹುಕ್. ಇದನ್ನ ಕೇಳುವ ನಮ್ಮ ವ್ಯಾಂಡಿ, ಇಷ್ಟು ವರ್ಷ ನೀವು ಫೈಟ್ ಮಾಡಿರೋದು ಸಾಕು, ಇನ್ಮೇಲಾದ್ರೂ ಇಬ್ಬರುವೇ ಒಟ್ಟಿಗೆ ಸೇರಿ ನಿಮ್ಮ ಶತ್ರುತ್ವವನ್ನ ಇಲ್ಲಿಗೇನೆ ನಿಲ್ಸಿ ಅನ್ನೋದಾಗಿ ಕೇಳಿಕೊಳ್ತಾಳೆ. ಆದ್ರೆ ನಮ್ಮ ಪೀಟರ್ ಅದ್ರ ಕಡೆ ಯಾವುದೇ ಗಮನವನ್ನ ಕೊಡೋದೇ ಇಲ್ಲ. ಸರಿ ಓಕೆ ಅನ್ನೋದಾಗಿ ನಮ್ಮ ವ್ಯಾಂಡಿ ಕೂಡ ಹೊರಗಡೆಗೆ ಬರ್ತಾ ಇರ್ಬೇಕಾದ್ರೆ ಎಲ್ಲಾ ಮಕ್ಕಳುವೆ ಮಲ್ಗಿರ್ತಾ ಇದ್ರು ಅಲ್ವಾ? ಸೊ ಈ ಜಾಗಕ್ಕೆನೆ ಬಂದು ಎಲ್ಲಾ ಮಕ್ಕಳನ್ನುವೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಆ ಪೈರೇಟ್ಸ್ಗಳು. ಸೊ ಎಲ್ಲಿ ಹೋದ್ರು ಅನ್ನೋದಾಗಿ ನೋಡೋದಿಕ್ಕೆ ಬರ್ಬೇಕಾದ್ರೆ ಅವ್ರು ಎಲ್ಲುವೆ ಹೋಗಿರ್ತಾ ಇಲ್ಲ, ಇನ್ನುವೇ ಇದೇ ಮನೆಯಲ್ಲಿನೇ ಇದ್ದಿರ್ತಾ ಇದ್ದಾರೆ. ಇದನ್ನ ನೋಡುವ ನಮ್ಮ ವ್ಯಾಂಡಿ ಜೋರಾಗಿನೇ ಕಿರುಚ್ಕೊಂಡು ನಮ್ಮ ಪೀಟರ್ ಪ್ಯಾನ್ ಅನ್ನ ಕರೆಯೋಣ ಅನ್ನೋದಾಗಿ ಟ್ರೈ ಮಾಡ್ಬೇಕಾದ್ರೆ ಈ ಬಿಲ್ಲನ್ನ ಕಡಿಯವ್ರು ನಮ್ಮ ವ್ಯಾಂಡಿಯ ಬಾಯನ್ನ ಮುಚ್ಚಿ ಬಿಡ್ತಾರೆ. ನಂತರ ಹುಕ್ಕು ಸೈಲೆಂಟ್ ಆಗಿನೇ ಬಚ್ಚಿಟ್ಕೊಂಡು ನಮ್ಮ ಪೀಟರ್ ಇರುವ ರೂಮಿಗೆನೆ ಬರ್ತಾನೆ. ಸೊ ಹಿಂದೆಯಿಂದ ಅಟ್ಯಾಕ್ ಮಾಡಿ ನಮ್ಮ ಪೀಟರ್ ಪ್ಯಾನ್ ಅನ್ನ ಕೆಳಗಡೆಗೆ ಬೀಳಿಸಿ ಬಿಡ್ತಾನೆ. ನಂತರ ಇದನ್ನ ನೋಡುವ ನಮ್ಮ ಟಿಂಕರ್ ಬೆಲ್ ಅನ್ನುವ ಫೇರಿ ನಮ್ಮ ಪೀಟರ್ ಪ್ಯಾನ್ಗೆ ಹೆಲ್ಪ್ ಮಾಡೋದಿಕ್ಕಾಗಿ ಬರ್ಬೇಕಾದ್ರೆ ಅದು ಕೂಡ ಹೆಲ್ಪ್ ಅನ್ನ ಮಾಡೋದಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಆ ರೀತಿ ಸಿಚುವೇಶನ್ ಮಾಡಿ ಬಿಡ್ತಾ ಇದ್ದಾರೆ ಆ ವಿಲ್ಲನ ಕಡೆಯವ್ರು. ನೆಕ್ಸ್ಟ್ ಆ ಪೈರೇಟ್ಸ್ ಗಳು ನಮ್ಮ ಪೂರ್ತಿಯಾದ ಟೀಮ್ ಅನ್ನ ಎತ್ತಾಕೊಂಡು ಒಂದು ಶಿಪ್ ನಲ್ಲಿ ಟ್ರಾವೆಲ್ ಅನ್ನ ಮಾಡಿ ಹೋಗ್ತಾ ಇದ್ದಾರೆ. ಈ ಕಡೆ ನಮ್ಮ ಪೀಟರ್ ಪ್ಯಾನು ಅನ್ಕಾನ್ಶಿಯಸ್ ಆಗಿ ಅದೇ ಜಾಗದಲ್ಲಿ ಇನ್ನವೇ ಬಿದ್ದಿರ್ತಾ ಇದ್ದಾನೆ. ಇದನ್ನ ನೋಡುವ ನಮ್ಮ ಪೀಟರ್ ಪ್ಯಾನ್ ಅವನ ಶ್ಯಾಡೋ ಇವನಿಗೆ ಎಚ್ಚರಿಯನ್ನ ಮಾಡೋದಿಕ್ಕೆ ತುಂಬಾನೇ ಕಷ್ಟವನ್ನ ಪಡುತ್ತೆ. ಜೋರಾಗಿ ಕಿರುಚಾಡುತ್ತೆ, ಕೂಗಾಡುತ್ತೆ, ಎಷ್ಟೋ ಪ್ರಯತ್ನವನ್ನ ಮಾಡಿ ನೋಡುತ್ತೆ. ಆದ್ರೆ ನಮ್ಮ ಪೀಟರ್ ಪ್ಯಾನ್ಗೆ ಎಚ್ಚರೇನೆ ಆಗ್ತಾ ಇಲ್ಲ. ಸೊ ಈ ಶ್ಯಾಡೋ ಇವಾಗ ಏನನ್ನ ಮಾಡುತ್ತೆ ಅಂದ್ರೆ, ನಮ್ಮ ಪೀಟರ್ ಪ್ಯಾನ್ಗೆ ತುಂಬಾನೇ ಫ್ರೆಂಡ್ಸ್ ಗಳಿದ್ದು ಅದ್ರಲ್ಲಿ ಲಿಲ್ಲಿ ಅನ್ನುವ ಒಂದು ಹುಡುಗಿ ಇರ್ತಾ ಇದ್ದಾಳೆ ಅಲ್ವಾ, ಡೈರೆಕ್ಟ್ ಆಗಿ ಅವಳ ಹತ್ರಕ್ಕಾಗಿನೇ ಬರುತ್ತೆ ನಮ್ಮ ಶ್ಯಾಡೋ. ಅಷ್ಟೇ ಇದನ್ನ ನೋಡುವ ನಮ್ಮ ಲಿಲ್ಲಿಗೂ ಅರ್ಥವಾಗಿ ಬಿಡುತ್ತೆ, ಪೀಟರ್ ಪ್ಯಾನ್ ಯಾವುದೋ ಒಂದು ದೊಡ್ಡ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ, ಇವಾಗ ನಾವೇನೆ ಹೆಲ್ಪ್ ಅನ್ನ ಮಾಡ್ಬೇಕು ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಂಡು ಆ ಶ್ಯಾಡೋವನ್ನೇ ಫಾಲೋವನ್ನ ಮಾಡ್ಕೊಂಡು ಬರ್ತಾಳೆ ನಮ್ಮ ಲಿಲಿ. ನೆಕ್ಸ್ಟ್ ನಮ್ಮ ಪೀಟರ್ ಅನ್ಕಾನ್ಶಿಯಸ್ ಆಗಿದ್ದ ಅಲ್ವಾ, ಸೊ ನಮ್ಮ ಲಿಲಿ ಬಂದು ಬಿಟ್ಟು ಕಾನ್ಶಿಯಸ್ಗೆ ತರ್ತಾಳೆ ನಮ್ಮ ಪೀಟರ್ ಅನ್ನ.
ಎಚ್ಚರಿಯಾಗಿ ಸುತ್ತಮುತ್ತ ನೋಡ್ಬೇಕಾದ್ರೆ ಯಾವ ಮಕ್ಕಳುವೆ ಕಾಣಿಸ್ತಾ ಇಲ್ಲ, ಯಾರುವೆ ಕಾಣಿಸ್ತಾ ಇಲ್ಲ. ಹಾಗಿದ್ರೆ ಆ ವಿಲ್ಲನ್ನ ಕಡೆಯವ್ರು ಎಲ್ರನ್ನುವೆ ಎತ್ಕೊಂಡು ಹೋಗಿಬಿಟ್ರಾ? ಬೇಗ ಬೇಗನೆ ಅವ್ರನ್ನ ಕಾಪಾಡ್ಬೇಕು ಅನ್ನೋದಾಗಿ ಯದ್ನ ಬಿದ್ನು ಅನ್ನೋದಾಗಿ ಓಡಿ ಬರ್ತಾ ಇದ್ದಾನೆ ನಮ್ಮ ಪೀಟರ್. ಈ ಕಡೆ ನಮ್ಮ ವ್ಯಾಂಡಿ ಆ ವಿಲ್ಲನ್ನ ಹತ್ರವಾಗಿ, ಇಲ್ಲಿ ಇರುವ ಯಾವ ಮಕ್ಕಳಿಗೆ ಪ್ರಾಬ್ಲಮ್ ಅನ್ನ ಮಾಡ್ಬೇಡ, ಒಂದ್ ವೇಳೆ ಏನೇ ಮಾಡ್ಬೇಕು ಅನ್ಸಿದ್ರುವೆ ನನಗೆ ಆ ಶಿಕ್ಷೆಯನ್ನ ಕೊಡು, ಇಲ್ಲಿರುವ ಎಲ್ಲ ಮಕ್ಕಳನ್ನ ರಿಲೀಸ್ ಮಾಡಿಬಿಡು, ನನ್ನನ್ನ ಬೇಕಿದ್ರೆ ಏನ್ ಬೇಕಾದ್ರೂ ಮಾಡ್ಕೊ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಅಂಡ್ ಇದೇ ರೀತಿಯಾಗಿ ಮಾತಾಡ್ತಾ ಮಾತಾಡ್ತಾ ನಮ್ಮ ವ್ಯಾಂಡಿ ಈ ಹುಕ್ನ ಪೂರ್ತಿಯಾದ ಹೆಸರು ಜೇಮ್ಸ್ ಹುಕ್ ಅಲ್ವಾ, ಸೊ ಇವಾಗ ಜೇಮ್ಸ್ ಅನ್ನುವ ಹೆಸರಿನಿಂದಾನೇ ಕರೀತಾಳೆ ನಮ್ಮ ವ್ಯಾಂಡಿ. ಆದ್ರಿಂದ ಈ ವಿಲ್ಲನ್ಗೆ ಕೂಡ ಇವನ ಬಾಲ್ಯದ ಎಲ್ಲ ವಿಷಯಗಳಿವೆ ನೆನಪಿಗೆ ಬರ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ವ್ಯಾಂಡಿ ಕೂಡ ನೀವು ಏನಕ್ಕೆ ಜಗಳವಾಡಿದ್ರಿ ಅಂತ ಕ್ವಶನ್ ಅನ್ನ ಮಾಡ್ತಾಳೆ. ನಾನು ಇಲ್ಲಿಗೆ ಬಂದು ಹಲವಾರು ವರ್ಷಗಳಾಗಿ ಪೀಟರ್ನ ಜೊತೆಯಾಗಿನೇ ಇದ್ದೆ, ಆದ್ರೆ ದಿನದಿಂದ ದಿನಕ್ಕೆ ನನ್ನ ತಾಯಿಯ ನೆನಪು ಬರ್ತಾನೆ ಇತ್ತು. ಸೊ ನನ್ನ ತಾಯಿಯನ್ನ ನೋಡೋದಿಕ್ಕೆ ವಾಪಸ್ಸು ನನ್ನ ಲೋಕಕ್ಕೆ ಹೋಗ್ಬೇಕು ಅನ್ನೋದಾಗಿ ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳ್ಕೊಂಡೆ ಈ ಪೀಟರ್ನಲ್ಲಿ. ಆದ್ರೆ ಪೀಟರ್ ಅದಕ್ಕೆ ಒಪ್ಕೊಳ್ಳೇ ಇಲ್ಲ. ಆದ್ರಿಂದ ಅವನ ಜೊತೆ ಜಗಳವನ್ನ ಆಡಿ ನನ್ನ ಲೋಕಕ್ಕೆ ಹೋಗೋದಿಕ್ಕಾಗಿನೇ ಬಂದ್ಬಿಟ್ಟೆ. ಆದ್ರೆ ನನ್ನಲ್ಲಿ ಯಾವ್ದೇ ಜಾದು ಶಕ್ತಿಗಳು ಇಲ್ದೇ ಇರೋದ್ರಿಂದ ವಾಪಸ್ಸು ನನ್ನ ನಿಜವಾದ ಲೋಕಕ್ಕೆ ನಾನು ಯಾವತ್ತುವೆ ತಲುಪೋದಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಸೊ ಅವತ್ತಿನಿಂದ ಇವತ್ತಿನವರೆಗುವೆ ಇದೇ ಲೋಕದಲ್ಲಿ ಅಲಿತಾ ಇದ್ದೀನಿ. ನೆವರ್ಲ್ಯಾಂಡ್ ಅನ್ನ ಬಿಟ್ಟು ಈ ಶಿಪ್ ನಲ್ಲಿ ಇರ್ತಾ ಇರೋದ್ರಿಂದ ನನಗೆ ವಯಸ್ಸು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹಾಗೆ ನಾನು ಒಂದು ದಿನ ಎಲ್ಲವನ್ನ ಮರೆತು ಮತ್ತೆ ಫ್ರೆಂಡ್ಸ್ ಆಗೋಣ ಅನ್ನೋದಾಗಿ ಪೀಟರ್ ಪ್ಯಾನ್ ನ ಹತ್ರಕ್ಕೆ ಹೋಗ್ಬೇಕಾದ್ರೆ ಅವನು ಮತ್ತೆ ನನ್ನ ಫ್ರೆಂಡ್ಶಿಪ್ ಅನ್ನ ಅಕ್ಸೆಪ್ಟ್ ಅನ್ನ ಮಾಡ್ಲೇ ಇಲ್ಲ, ನನ್ನನ್ನ ದೂರವಾಗಿನೇ ಮಡಗಿಬಿಟ್ಟ. ಸೊ ಅವತ್ತಿಂದಾನೇ ನಾವಿಬ್ರುವೆ ಎನಿಮೀಸ್ ಗಳಾಗಿ ಬದಲಾಗಿ ಬಿಟ್ವಿ. ಸೊ ಅದೇ ಕಾರಣಕ್ಕೆ ಅವನ ಕಥೆಯನ್ನ ಮುಗಿಸೋದಿಕ್ಕೆ ಕಾಯ್ತಾ ಇದ್ದೀನಿ ಅನ್ನೋದಾಗಿ ಈ ವಿಲ್ಲನ್ ಒಂದು ವಿಷಯವನ್ನ ಹೇಳ್ಕೋತಾನೆ. ಸೊ ಇವಾಗ ನಮ್ಮ ವ್ಯಾಂಡಿಗೆ ಎಲ್ಲ ವಿಷಯಗಳುವೆ ಗೊತ್ತಾಗಿ ಬಿಡುತ್ತೆ. ಇವಾಗ ತಾನೇ ನಮ್ಮ ವ್ಯಾಂಡಿ ಕೂಡ ಈ ಮಕ್ಕಳನ್ನ ಬಿಟ್ಬಿಡು, ನನ್ನನ್ನ ಬೇಕಿದ್ರೆ ಏನಾದ್ರೂ ಮಾಡ್ಕೊಂತ ಹೇಳಿದ್ಲು ಅಲ್ವಾ. ಸೊ ಅದೇ ರೀತಿಯಾಗಿ ಈ ವಿಲ್ಲನ್ ಕೂಡ ಸರಿ ಹಾಗಿದ್ರೆ ನೀನು ಹೇಳ್ದಾಗೇನೆ ಮಾಡೋಣ, ಆ ಮಕ್ಕಳನ್ನೆಲ್ಲ ರಿಲೀಸ್ ಮಾಡ್ತೀನಿ, ಆದ್ರೆ ನಿನ್ನ ಕಥೆಯನ್ನ ಮುಗಿಸ್ತೀನಿ ಅನ್ನೋದಾಗಿ ನಮ್ಮ ವ್ಯಾಂಡಿಯ ಮಾತಿಗೆ ಒಪ್ಪಿಕೊಳ್ತಾನೆ. ಈ ಮಕ್ಕಳನ್ನ ನೀನು ಕಾಪಾಡ್ಬೇಕು ಅಂದ್ರೆ ನಿನ್ನನ್ನ ನೀನು ಬಲಿಯನ್ನ ಕೊಡ್ಬೇಕು, ಅಂದ್ರೆ ಈ ಶಿಪ್ ನಿಂದ ಕೆಳಗಡೆಗೆ ಧುಮುಕ್ಬೇಕು ಅನ್ನೋದಾಗಿ ಆ ಶಿಪ್ ನ ತುದಿಗೆ ನಮ್ಮ ವ್ಯಾಂಡಿಯನ್ನ ಕರ್ಕೊಂಡು ಬರ್ತಾರೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಇವರ ಜೊತೆಯಾಗಿನೇ ನಮ್ಮ ಟಿಂಕರ್ ಬೆಲ್ ಫೇರಿ ಕೂಡ ಇರ್ತಾ ಇದೆ. ಆದ್ರೆ ಇವರಿಗೆ ಹೆಲ್ಪ್ ಮಾಡೋದಿಕ್ಕೆ ಆಗ್ತಾ ಇಲ್ಲ ನಮ್ಮ ಫೇರಿಯ ಕೈಯಲ್ಲಿ. ಯಾಕಂದ್ರೆ ನಮ್ಮ ಫೇರಿಯನ್ನುವೇ ಕೂಡ ಒಂದು ಬಾಕ್ಸ್ ನಲ್ಲಿ ಲಾಕ್ ಮಾಡಿ ಮಡಗಿರ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ನಮ್ಮ ವ್ಯಾಂಡಿಯ ಹತ್ರ ಕೂಡ ಯಾವ್ದೇ ದಾರಿ ಇಲ್ಲ ಅಲ್ವಾ. ಸೊ ಕೊನೆಯದಾಗಿ ಇವಳ ವಿಷಯನ ಕೇಳಿಕೊಳ್ತಾಳೆ. ಇವಾಗ ನಾನು ಚಿಕ್ಕವಳಾಗೋದಿಕ್ಕೆ ಇಷ್ಟವನ್ನ ಪಡೋದಿಲ್ಲ, ನಾನು ದೊಡ್ಡವಳಾಗೋದಿಕ್ಕೆ ಬಯಸ್ತೀನಿ ಅನ್ನೋದಾಗಿ ಒಂದು ವಿಷಯನ ಕೇಳ್ಕೊಂಡು ಆ ಶಿಪ್ ನಿಂದಾನೆ ಧುಮುಕಿ ಬಿಡ್ತಾಳೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಟಿಂಕರ್ ಬೆಲ್ ಫೇರಿಯನ್ನ ಒಂದು ಬಾಕ್ಸ್ ನಲ್ಲಿ ಲಾಕ್ ಮಾಡಿದ್ರು ಅಲ್ವಾ, ಅದು ಬೈ ಮಿಸ್ ಆಗಿ ಕೆಳಗಡೆಗೆ ಬಿದ್ದು ಬ್ಲಾಸ್ಟ್ ಆಗಿ ಬೀಳ್ತಾ ಇದೆ. ನಂತರ ನಮ್ಮ ಟಿಂಕರ್ ಬೆಲ್ ನ ಪವರೇನೆ ಒಳ್ಳೆಯ ಮನಸ್ಸಿನಿಂದ ವಿಷಯನ ಕೇಳ್ಕೊಂಡ್ರೆ ಅದನ್ನ ಈಡೇರಿಸೋದು ಅಲ್ವಾ? ಸೊ ಇವಾಗ ನಮ್ಮ ವ್ಯಾಂಡಿಯ ವಿಷಯನ ಕಂಪ್ಲೀಟ್ ಮಾಡೋದಿಕ್ಕಾಗಿ ತನ್ನ ಮ್ಯಾಜಿಕಲ್ ಪವರ್ ಅನ್ನ ಯೂಸ್ ಮಾಡ್ತಾ ಇದೆ ನಮ್ಮ ಫೇರಿ. ಈ ಕಡೆ ನಮ್ಮ ವ್ಯಾಂಡಿ ಬೇರೆ ಆ ಶಿಪ್ ನಿಂದ ಧುಮುಕಿ ಬಿಟ್ಟಿದ್ಲು ಅಲ್ವಾ? ಆದ್ರೆ ಇನ್ನುವೇ ಅವಳು ನೀರ್ ಒಳಗಡೆ ಬಿದ್ದಿರ್ತಾ ಇರೋದಾಗಿ ಯಾವುದೇ ರೀತಿ ಶಬ್ದ ಕೇಳಿ ಬಂದಿರ್ತಾ ಇಲ್ಲ. ಸೊ ಇದನ್ನ ನೋಡುವ ಜೇಮ್ಸ್ ಹುಕ್ಕು, ಏನ್ರೋ ನಿಮ್ಗೇನಾದ್ರೂ ನೀರಿನ ಶಬ್ದ ಕೇಳಿ ಬಂತಾ ಅನ್ನೋದಾಗಿ ಕೇಳ್ಬೇಕಾದ್ರೆ ಎಲ್ಲರುವೆ ಇಲ್ಲ, ನಮ್ಗೆ ಯಾವ್ದೇ ರೀತಿ ಶಬ್ದ ಕೇಳೇ ಬಂದಿಲ್ಲ ಅನ್ನೋದಾಗಿ ಹೇಳ್ತಾರೆ. ಅಷ್ಟೇ ಇದೇ ರೀತಿ ಹೇಳಿದ ನೆಕ್ಸ್ಟ್ ಸೆಕೆಂಡೇ ನಮ್ಮ ವ್ಯಾಂಡಿ ಗಾಳಿಯಲ್ಲಿ ಹಾರಾಡ್ಕೊಂಡು ಎತ್ತರಕ್ಕೆ ಬರ್ತಾಳೆ. ಅಂಡ್ ಇವಾಗ ನಮ್ಮ ವ್ಯಾಂಡಿ ದೊಡ್ಡವಳಾಗಿ ಕೂಡ ಬದಲಾಗಿರ್ತಾ ಇದ್ದಾಳೆ. ಇವಾಗ ತಾನೇ ನಮ್ಮ ಟಿಂಕರ್ ಬೆಲ್ಲು ತನ್ನ ಮ್ಯಾಜಿಕಲ್ ಪವರ್ ಅನ್ನ ಯೂಸ್ ಮಾಡಿತ್ತು ಅಲ್ವಾ? ಸೊ ಆ ಮ್ಯಾಜಿಕಲ್ ಪವರ್ ಎಂಟೈರ್ ಈ ಶಿಪ್ಗೆಲ್ಲ ಸ್ಪ್ರೆಡ್ ಆಗಿ ಬಿಡ್ತಾ ಇದೆ. ಅಷ್ಟೇ ಆ ಮ್ಯಾಜಿಕಲ್ ಪವರ್ ಈ ಶಿಪ್ಗೆ ಸ್ಪ್ರೆಡ್ ಆಗಿದ್ರಿಂದ ಟೋಟಲ್ ಆಗಿ ಈ ಶಿಪ್ಪೆ ನೀರಿಂದ ಮೇಲಕ್ಕೆ ಬಂದು ಗಾಳಿಯಲ್ಲಿ ಹಾರಾಡ್ತಾ ಇದೆ. ಅಷ್ಟೇ ಈ ಸೀನ್ ಅನ್ನ ನೋಡೋದಕ್ಕೆ ತುಂಬಾನೇ ಹ್ಯಾಪಿಯಾಗಿ ಸೂಪರ್ ಆಗಿ ಇರ್ತಾ ಇದೆ ಗಾಯ್ಸ್. ಅಂಡ್ ಇದೇ ಟೈಮಿಗೆ ಸೂಪರ್ ಆಗಿನೇ ನಮ್ಮ ಪೀಟರ್ ಪ್ಯಾನ್ ಇಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನೆಕ್ಸ್ಟ್ ನಮ್ಮ ಪೀಟರ್ ಪ್ಯಾನ್ ಮತ್ತೆ ಆ ವಿಲ್ಲನ್ ಆಗಿರುವ ಜೇಮ್ಸ್ ಹುಕ್ ಇಬ್ರ ನಡುವೆ ಒಂದು ಮಾಸಾದ ನೆಕ್ಸ್ಟ್ ಲೆವೆಲ್ ನ ಫೈಟ್ ಶುರುವಾಗುತ್ತೆ. ಅಂಡ್ ಇಲ್ಲಿ ಇರ್ತಾ ಇರುವ ಮಕ್ಕಳೇನುವೆ ಕಡಿಮೆ ಇದ್ದಿರ್ತಾ ಇಲ್ಲ, ಅವ್ರು ಕೂಡ ತಮ್ಮ ಕೈಗೆ ಸಿಗುವ ಎಲ್ಲ ವೆಪನ್ಸ್ ಗಳನ್ನ ಎತ್ಕೊಂಡು ಆ ಪೈರೇಟ್ಸ್ ಗಳ ಮೇಲೆ ಫೈಟ್ ಅನ್ನ ಮಾಡೋದಿಕ್ಕೆ ಬರ್ತಾರೆ. ಎಲ್ಲರೂ ಒಂದು ಮಾಸಾದ ಫೈಟ್ ಅನ್ನ ಮಾಡ್ತಾ ಇರೋದ್ರಿಂದ ಈ ಶಿಪ್ ಅನ್ನ ಯಾರುವೆ ಕಂಟ್ರೋಲ್ ಮಾಡ್ತಾನೆ ಇಲ್ಲ. ಸೊ ಒಂದು ದೊಡ್ಡದಾದ ಬೆಟ್ಟಕ್ಕೆ ಬಂದು ಗುದ್ದೋದ್ರಲ್ಲಿ ಇರ್ತಾ ಇದೆ ಈ ದೊಡ್ಡದಾದ ಶಿಪ್. ಇನ್ನೇನು ಡ್ಯಾಶ್ ಅನ್ನ ಮಾಡ್ಬಿಡುತ್ತೆ ಎನ್ನುವ ಕೊನೆಯ ಕ್ಷಣದಲ್ಲಿ ಹೇಗೋ ಈ ಶಿಪ್ ಅನ್ನ ಬೇರೆ ಕಡೆಗೆ ಕಂಟ್ರೋಲ್ ಅನ್ನ ಮಾಡಿ ತಿರುಗಿಸಿ ಬಿಡ್ತಾರೆ. ನಂತರ ನಮ್ಮ ಬ್ಯಾಂಡಿ ಸೂಪರ್ ಆಗಿನೇ ಬಂದು ಎಲ್ಲರುವೇ ನಿಮ್ಮ ಕೈಗೆ ಸಿಗುವ ವಸ್ತುಗಳನ್ನ ಹಿಡ್ಕೊಂಡು ಗಟ್ಟಿಯಾಗಿನೇ ನಿಂತ್ಕೊಳ್ಳಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿ ಆ ಶಿಪ್ ನ ಸ್ಟೇರಿಂಗ್ ಅನ್ನ ಪೂರ್ತಿಯಾಗಿ ತಿರುಗಿಸಿ ಬಿಟ್ಟು ಟೋಟಲ್ ಆಗಿ ಆ ಶಿಪ್ ಅನ್ನೇ ಉಲ್ಟಾ ಪುಲ್ಟಾವಾಗಿ ಮಾಡಿ ಬಿಡ್ತಾಳೆ ನಮ್ಮ ಬ್ಯಾಂಡಿ. ಸೊ ಈ ಶಿಪ್ ನಲ್ಲಿ ಇರ್ತಾ ಇರುವ ಎಲ್ಲ ವಿಲ್ಲನ್ ಪೈರೇಟ್ಸ್ ಗಳು ಕೆಳಗಡೆಗೆ ಬಿದ್ದು ಬಿಡ್ತಾರೆ. ಇನ್ನು ಕೊನೆಯದಾಗಿ ಆ ವಿಲ್ಲನ್ನ ಕಡೆಯವರಲ್ಲಿ ಉಳ್ಕೊಂಡಿರ್ತಾ ಇರೋದು ಅಂದ್ರೆ ಆ ಹುಕ್ ಮಾತ್ರನೇ. ಸೊ ನಮ್ಮ ಪೀಟರ್ ಪ್ಯಾನ್ ಕೂಡ ಅವನನ್ನ ಸೋಲಿಸಿ ಬಿಟ್ಟು ಸೂಪರ್ ಆಗಿನೇ ಒಂದು ಕತ್ತಿಯನ್ನ ಹಿಡ್ಕೊಂಡು ನಿಂತ್ಕೋತಾನೆ ನಮ್ಮ ಪೀಟರ್. ನೆಕ್ಸ್ಟ್ ನಮ್ಮ ಪೀಟರ್ ಏನನ್ನ ಹೇಳ್ತಾನೆ ಅಂದ್ರೆ, ಈ ಜಗಳವನ್ನ ನಾವು ಇಲ್ಲಿಗೆನೆ ನಿಲ್ಲಿಸ್ಬೇಕು, ಇಷ್ಟು ವರ್ಷಗಳು ಏನೇನಾಗಿರ್ತಾ ಇದೆಯೋ ಎಲ್ಲವನ್ನ ಮರ್ತ್ ಬಿಡು ಅನ್ನೋದಾಗಿ ಹೇಳ್ಬೇಕಾದ್ರೆ ಆ ವಿಲ್ಲನ್ ಅದಕ್ಕೆ ರೆಡಿ ಇರ್ತಾನೆ ಇಲ್ಲ. ಸೊ ನಾನು ಯಾವ್ದನ್ನುವೆ ಮರೆಯೋದಿಲ್ಲ ಕಣೋ ಅನ್ನೋದಾಗಿ ಎದ್ದು ದಾಳಿಯನ್ನ ಮಾಡೋದಿಕ್ಕಾಗಿ ಬರ್ತಾನೆ. ಆದ್ರೆ ಕಾಲು ಸ್ಲಿಪ್ ಆಗಿ ಆ ಶಿಪ್ ನಿಂದ ಕೆಳಗಡೆಗೆ ಬಿದ್ದು ಬಿಡೋದ್ರಲ್ಲಿ ಇರ್ತಾ ಇದ್ದಾನೆ ಆ ಹುಕ್ಕು. ಸೊ ಇದನ್ನ ನೋಡುವ ನಮ್ಮ ಪೀಟರು ಬಿದ್ಬಿಡ್ತಾ ಇದ್ದಾನಲ್ಲ ಅನ್ನೋದಾಗಿ ಕಾಪಾಡೋದಿಕ್ಕಾಗಿ ಅವನ ಕೈ ಮುರಿದೋಗಿರ್ತಾ ಇದೆ ಅಲ್ವಾ, ಆ ಒಂದು ಹುಕ್ಕನ್ನ ಹಿಡ್ಕೊಂಡು ಕಾಪಾಡೋದಿಕ್ಕಾಗಿ ನೋಡ್ತಾನೆ ನಮ್ಮ ಪೀಟರ್. ಇದ್ರಲ್ಲಿ ನನ್ನದು ಕೂಡ ತಪ್ಪಿದ್ದಿರ್ತಾ ಇದೆ, ನನ್ನನ್ನ ಕ್ಷಮಿಸು, ಮತ್ತೆ ನಾವಿಬ್ರು ಒಂದಾಗೋಣ ಅನ್ನೋದಾಗಿ ನಮ್ಮ ಪೀಟರು ಮತ್ತೆ ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ತಾನೆ. ಆದ್ರೆ ಅದಕ್ಕೆ ಆ ವಿಲ್ಲನ್ನು ಒಪ್ಪೋದೇ ಇಲ್ಲ. ಕ್ಷಮೆಯನ್ನ ಕೇಳೋದಿಕ್ಕೆ ತುಂಬಾನೇ ಲೇಟ್ ಆಗ್ಬಿಟ್ಟಿದೆ, ನಿನ್ನನ್ನ ಮಾತ್ರ ನಾನು ಕ್ಷಮಿಸೋದಿಲ್ಲ ಅನ್ನೋದಾಗಿ ಮತ್ತೆ ನಮ್ಮ ಪೀಟರ್ನ ಮೇಲೆ ದಾಳಿ ಮಾಡೋದಿಕ್ಕಾಗಿ ಬರ್ತಾನೆ. ಆದ್ರೆ ದಾಳಿ ಮಾಡೋಕೆ ಬಂದವನು ಮತ್ತೆ ಕಾಲ್ ಸ್ಲಿಪ್ ಆಗಿ ಕೆಳಗಡೆಗೆ ಬಿದ್ದು ಬಿಡ್ತಾ ಇದ್ದಾನೆ.
ಸೊ ಮತ್ತೆ ನಮ್ಮ ಪೀಟರು ಮತ್ತೊಂದು ಚಾನ್ಸ್ ಕೊಡೋಣ ಅನ್ನೋದಾಗಿ ಅವನ ಮುರಿದೋಗಿರ್ತಾ ಇರುವ ಕೈಯನ್ನೇ ಹಿಡ್ಕೊಂಡು ಅವನನ್ನ ಕಾಪಾಡೋದಿಕ್ಕಾಗೇನೆ ನೋಡ್ತಾನೆ. ನಮ್ಮ ಪೀಟರ್ ಬಯಸಿದ್ರೆ ಇವಾಗ್ಲೂ ಕೂಡ ಅವನ ಕಥೆಯನ್ನ ಮುಗಿಸಬಹುದು. ಆದ್ರೂ ಸಾರಿಯನ್ನ ಕೇಳ್ಕೊಂಡು ಮತ್ತೊಂದು ಚಾನ್ಸ್ ಕೊಡೋದಿಕ್ಕೆ ರೆಡಿ ಇರ್ತಾ ಇದ್ದಾನೆ ನಮ್ಮ ಪೀಟರ್. ಆದ್ರೆ ಆ ವಿಲ್ಲನ್ನು ಅಗ್ರಿಯನ್ನ ಮಾಡ್ಕೊಳ್ತಾನೆ ಇಲ್ಲ. ಸೊ ಕೊನೆಗುವೆ ಕೈ ಸ್ಲಿಪ್ ಆಗಿ ಬಿಟ್ಟು ಆ ವಿಲ್ಲನ್ನು ನೀರಿನ ಒಳಗಡೆಗೆನೆ ಬಿದ್ದು ಬಿಡ್ತಾನೆ. ಈ ಕಡೆ ಶಿಪ್ ನಲ್ಲಿ ಇರ್ತಾ ಇರುವ ಎಲ್ಲಾ ಮಕ್ಕಳುವೆ ಒಂದು ವಿಷಯವನ್ನ ಡಿಸೈಡ್ ಮಾಡಿರ್ತಾ ಇದ್ದಾರೆ. ಇನ್ನು ನಾವು ಈ ಲೋಕದಲ್ಲಿ ಇರೋದು ಸರಿಯಲ್ಲ, ವಾಪಸ್ಸು ನಮ್ಮ ಭೂಲೋಕಕ್ಕೆನೆ ಹೋಗಿ ಎಲ್ಲರುವೆ ನಾವು ಅಲ್ಲೇನೆ ಬದುಕ್ಬೇಕು ಅನ್ನೋದಾಗಿ ಡಿಸೈಡ್ ಮಾಡಿರ್ತಾ ಇದ್ದಾರೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಪೀಟರ್ನ ಹತ್ರ ಕೂಡ ಹೇಳ್ಕೋತಾರೆ. ಸೊ ನಮ್ಮ ಪೀಟರ್ನ ಹತ್ರ ಕೂಡ ಬೇರೆ ದಾರಿ ಇಲ್ದೇ ಇರೋದ್ರಿಂದ ಆ ಶಿಪ್ ಅನ್ನ ಯೂಟರ್ನ್ ಅನ್ನ ಮಾಡ್ಕೊಂಡು ವಾಪಸ್ಸು ನಾರ್ಮಲ್ ಆದ ನಮ್ಮ ಲೋಕಕ್ಕೆನೆ ಕರ್ಕೊಂಡು ಬರ್ತಾನೆ. ಎಲ್ಲರಿಗೂ ಕೊನೆಯದಾಗಿ ಒಂದು ಸೂಪರ್ ಆದ ನೆಕ್ಸ್ಟ್ ಲೆವೆಲ್ ನ ಅಡ್ವೆಂಚರಿಂಗ್ ಅನ್ನ ಮಾಡ್ಕೊಂಡು ಬರ್ತಾರೆ ಭೂಲೋಕಕ್ಕೆನೆ. ಇವಾಗ ಇಲ್ಲಿ ಎಷ್ಟೆಲ್ಲ ಮಕ್ಕಳುಗಳು ಇರ್ತಾ ಇದಾವೋ ಟೋಟಲ್ ಆಗಿ ಎಲ್ಲಾ ಮಕ್ಳುವೆ ಡೈರೆಕ್ಟ್ ಆಗಿ ನಮ್ಮ ವ್ಯಾಂಡಿ ಅವಳ ಮನೆಗೆನೆ ಬರ್ತಾರೆ. ನಂತರ ನಮ್ಮ ವ್ಯಾಂಡಿ ಕೂಡ ಅವಳ ಫಾದರ್ ಮದರ್ ಅನ್ನ ಕರಿಬೇಕಾದ್ರೆ ಆ ವಾಯ್ಸ್ ಅನ್ನ ಕೇಳುವ ನಮ್ಮ ವ್ಯಾಂಡಿಯ ಫಾದರ್ ಅಂಡ್ ಮದರ್ ಕೂಡ ಆ ಜಾಗಕ್ಕೆನೆ ಬಂದು ವ್ಯಾಂಡಿಯನ್ನ ಒಪ್ಪಿಕೊಳ್ತಾರೆ. ಅಮ್ಮ ಅಪ್ಪ, ನಿಮ್ಮನ್ನ ಬಿಟ್ಟು ನಾನು ಮತ್ತೆ ಎಲ್ಲಿಗೂ ಹೋಗೋದಿಲ್ಲ, ನಿಮ್ಮೆಲ್ರನ್ನವೇ ತುಂಬಾನೇ ಚೆನ್ನಾಗಿನೇ ನೋಡ್ಕೋತೀನಿ ಅನ್ನೋದಾಗಿ ನಮ್ಮ ವ್ಯಾಂಡಿ ಹೇಳ್ತಾಳೆ. ನೆಕ್ಸ್ಟ್ ನಮ್ಮ ವ್ಯಾಂಡಿಯ ಫಾದರ್ ಅಂಡ್ ಮದರ್ ಇಬ್ಬರುವೆ ನೆವರ್ಲ್ಯಾಂಡ್ ಇಂದ ಡೈರೆಕ್ಟ್ ಆಗಿ ಬಂದಿರುವ ಎಲ್ಲ ಮಕ್ಕಳನ್ನುವೆ ನೋಡ್ತಾರೆ. ಅಂಡ್ ಆ ಎಲ್ಲ ಮಕ್ಳುವೆ ಕೂಡ ನಮ್ಮ ವ್ಯಾಂಡಿ ಅಪ್ಪ ಅಮ್ಮ ಇರ್ತಾ ಇದ್ದಾರೆ ಅಲ್ವಾ, ಅವ್ರನ್ನೇ ತನ್ನ ಸ್ವಂತ ತಂದೆ ತಾಯಿಯನ್ನಾಗಿ ಫೀಲ್ ಅನ್ನ ಮಾಡ್ತಾರೆ. ಅಂಡ್ ಎಲ್ಲ ಮಕ್ಳುವೆ ಅಪ್ಪ ಅಮ್ಮ ಅಂತಾನೆ ಕರೀತಾರೆ. ಸೊ ಈ ಎಲ್ಲ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ವ್ಯಾಂಡಿಯ ಪೇರೆಂಟ್ಸ್ ಗಳುವೆ ಕೂಡ ಇವರನ್ನ ತನ್ನ ಸ್ವಂತ ಮಕ್ಕಳ ಹಾಗೆ ಸಾಕೋದಿಕ್ಕೆ ಡಿಸೈಡ್ ಆಗ್ತಾರೆ. ಯಾಕಂದ್ರೆ ಈ ಎಲ್ಲ ಮಕ್ಕಳುವೆ ಸಾವಿರಾರು ವರ್ಷಗಳಿಂದ ಬೇರೆ ಲೋಕದಲ್ಲಿ ಇದ್ದಿದ್ರಿಂದ ಇವರ ಸ್ವಂತ ತಂದೆ ತಾಯಿಯನ್ನ ಮರ್ತ್ಕೊಂಡು ಬಿಟ್ಟಿದ್ದಾರೆ. ಸೊ ನಮ್ಮ ವ್ಯಾಂಡಿಯ ಪೇರೆಂಟ್ಸ್ ಗಳುವೆ ಕೂಡ ಈ ಎಲ್ಲಾ ಮಕ್ಕಳನ್ನ ಸ್ವಂತ ಮಕ್ಕಳ ಹಾಗೆ ಅಕ್ಸೆಪ್ಟ್ ಅನ್ನ ಮಾಡ್ಕೊಳ್ತಾರೆ. ನೆಕ್ಸ್ಟ್ ನಮ್ಮ ವ್ಯಾಂಡಿ ಪೀಟರ್ನ ಹತ್ರಕ್ಕೆನೆ ಬಂದು, ಟಿಂಕರ್ ಬೆಲ್ ಜೊತೆ ಮೇಲ್ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ, ವಾಪಸ್ಸು ನೀನು ಕೂಡ ಎಲ್ಗೂ ಹೋಗ್ಬೇಡ, ನಮ್ಮ ಜೊತೆಯಾಗಿನೇ ಇದೇ ಲೋಕದಲ್ಲಿ ಉಳ್ಕೊಂಡು ಬಿಡು ಅನ್ನೋದಾಗಿ ನಮ್ಮ ವ್ಯಾಂಡಿ ಕೇಳ್ಕೋಬೇಕಾದ್ರೆ ಅದಕ್ಕೆ ನಮ್ಮ ಪೀಟರು, ನನಗಾಗಿನೇ ಒಂದು ಲೋಕ ಕಾಯ್ತಾ ಇದೆ, ಹಾಗೆ ನನ್ನ ಜೀವನ ಇರ್ತಾ ಇರೋದು ಅದೇ ಲೋಕದಲ್ಲಿ, ಸೊ ನನ್ನ ಲೋಕಕ್ಕೆ ವಾಪಸ್ಸು ನಾನು ಹೋಗ್ಲೇಬೇಕು, ಆದ್ರೆ ಭರವಸೆಯನ್ನ ಕೊಡ್ತೀನಿ, ಯಾವಾಗ ಭೇಟಿಯನ್ನ ಮಾಡ್ಬೇಕು ಅನ್ಸುತ್ತೋ ಅವಾಗೆಲ್ಲ ನಿನ್ನನ್ನ ಭೇಟಿ ಮಾಡೋದಿಕ್ಕೆ ಖಂಡಿತ ಬಂದೇ ಬರ್ತೀನಿ ಅನ್ನೋದಾಗಿ ನಮ್ಮ ಪೀಟರ್ ಪ್ಯಾನು ಕೊನೆಯದಾಗಿ ವಿದಾಯವನ್ನ ಹೇಳಿಬಿಟ್ಟು ಟಿಂಕರ್ ಬೆಲ್ನ ಜೊತೆ ವಾಪಸ್ಸು ಅದೇ ಶಿಪ್ ನಲ್ಲಿ ಹಿಂತಿರುಗಿ ಬರ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿಬಿಟ್ಟು ನೀರಿನಲ್ಲಿ ಬಿದ್ದಿರ್ತಾ ಇದ್ದಲ್ವಾ ವಿಲ್ಲನ್ನು, ಅವನನ್ನೇ ತೋರಿಸ್ತಾರೆ. ಸೊ ಎಚ್ಚರಿಯಾಗಿ ನೀರಿನ ಮೇಲ್ಗಡೆಗೆನೆ ಬರ್ತಾನೆ.
ನಂತರ ಆಕಾಶದ ಕಡೆಗೆ ಮುಖವನ್ನ ಮಾಡಿ ನೋಡ್ಬೇಕಾದ್ರೆ ವಾಪಸ್ಸು ನಮ್ಮ ಪೀಟರ್ ಪ್ಯಾನು ಶಿಪ್ ನಲ್ಲಿ ಬರ್ತಾ ಇದ್ದಾನೆ. ಅಂಡ್ ಒಂದು ಸೂಪರ್ ಹೀರೋವಿನ ಹಾಗೆ ಶಿಪ್ ನ ಮೇಲ್ಗಡೆ ನಿಂತು ನೋಡ್ತಾ ಇದ್ದಾನೆ ನಮ್ಮ ಹುಕ್ಕನ್ನ. ಅಂದ್ರೆ ನಮ್ಮ ಪೀಟರ್ ಪ್ಯಾನು ಇವನನ್ನ ಕ್ಷಮಿಸಿ ಮತ್ತೊಂದು ಅವಕಾಶವನ್ನ ಕೊಡೋದಿಕ್ಕಾಗಿ ಇಲ್ಲಿಗೆ ಬಂದಿರ್ತಾ ಇದ್ದಾನೆ. ಇದನ್ನ ನೋಡುವ ಈ ವಿಲ್ಲನ್ನ ಮುಖದಲ್ಲೂ ಕೂಡ ಒಂದು ಸೂಪರ್ ಆದ ಕ್ಲಾಸ್ ಆದ ಒಂದು ಸ್ಮೈಲ್ ಬರುತ್ತೆ. ಅಂದ್ರೆ ಇಲ್ಲಿವರೆಗೆ ಕೆಟ್ಟವನಾಗಿ ಇರ್ತಾ ಇದ್ದ ಈ ವಿಲ್ಲನ್ನು ಇವಾಗ ಮತ್ತೆ ಒಳ್ಳೆಯವನಾಗಿ ಬದಲಾಗ್ತಾನೆ. ಅಂಡ್ ಇಲ್ಲಿಗೆ ಈ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅಂಡ್ ಇದಕ್ಕಿಂತ ಸೂಪರ್ ಆದ ಮೂವಿಗಳನ್ನ ನೋಡ್ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ಸೂಪರ್ ಆದ ವಿಡಿಯೋದ ಜೊತೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.